ಆನೆ ಮುಸಂದ್ರೆ ಇಲ್ಲಿಗೆ ಬರ್ತದಲ್ಲ.
ಈ ಅದ ಅಂಗಡಿ ಹತ್ರನೇನೆ ಅಂಗಡಿ ಕಸ್ಟಮರ್ಸ್ ಹೆಂಗೆ ಬರ್ತಾರೆ ಅಂತ ಹೇಳ್ತಾರೋ ಹಂಗೆ ಆನೆ ಚಿರತೆ ಬಂದು ಹೋಗುತ್ತೆ ಅಂತ ಅಂತಿದ್ದಾರೆ ಅಮ್ಮ.
ಹಾ ಬರ್ತಾರ.
ಫಸ್ಟ್ ಕ್ಲಾಸ್
ಅವ್ರ ಏನೇ ಜಾಲಿ ಮಾಡಿದ್ರ ಹತ್ತು ರೂಪಾಯಿ ಹಿಡ್ಕೊ ಕೊಡಂತ ಜನ ಬರಲ್ಲ. ಯಾವ ಮೀನ್ ಕೊಟ್ಟೆ ಅಮ್ಮ, ನಮ್ಗೆ ಮೀನ್ ಮೀನ್ ಬೇಕಾಗಿಲ್ಲ ಇಲ್ವಾ, ಹತ್ತು ರೂಪಾಯಿ ಇಲ್ವಾ ಹೋಗಿ, ಐವತ್ತೈಲೋ ಹೋಗಿ.
ಪಕ್ಕಾ ರೋಸ್ಟ್ ಆಗ್ತಿದೆ ಆ ಮೀನು.
ಬಾಯಿ ರುಚಿ ನೋಡಿ ವ್ಯವಹಾರ ಮಾಡಿ.
ಹಾಯ್ ಹಲೋ ನಮಸ್ತೆ ನಮಸ್ಕಾರ ನೆಂಟ್ರೆ, Raghu's Kitchen ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಎಲ್ಲಿದ್ದೀವಿ? ಎಸ್, ಕರ್ನಾಟಕದ ಸುಪ್ರಸಿದ್ಧ ಜಲಪಾತಗಳಲ್ಲಿ ಒಂದಾದಂತಹ ಗಗನಚುಕ್ಕಿ ಭರಚುಕ್ಕಿ ಜಲಪಾತದ ಕಡೆ ಹೋಗ್ತಾ ಇದೀವಿ. ಈ ಹಾದಿಯಲ್ಲಿ ಸಾವಿರಾರು ಜನ ಟೂರಿಸ್ಟ್ಗಳು ಓಡಾಡ್ತಾ ಇರ್ತಾರೆ, ಹಲವಾರು ಗಾಡಿಗಳು ಓಡಾಡ್ತಾ ಇರುತ್ತೆ. ಗಗನಚುಕ್ಕಿ ಭರಚುಕ್ಕಿ ಎಷ್ಟು ಫೇಮಸ್ಸೋ, ಈ ರಸ್ತೆಯಲ್ಲಿ ಮೀನು ಫ್ರೈ ಶಾಪ್ಗಳು ಕೂಡ ಅಷ್ಟೇ ಫೇಮಸ್ಸು. ಅದರಲ್ಲೂ ಒಂದಿಷ್ಟು ಮೀನ್ ಫ್ರೈ ಶಾಪ್ಗಳಂತೂ ಹೋಗೋರ್ನ ಹಂಗೆ ಗಮನ ಸೆಳೆದ್ ಬಿಡತ್ತೆ. ಆ ಸ್ಮೆಲ್ಲು, ಆ ಟೇಸ್ಟ್ ಒಂದ್ಸಲಿ ತಿಂದ್ರೆ ಮುಂದಿನ ವಾರ ಗಗನಚುಕ್ಕಿ ಭರಚುಕ್ಕಿ ನೋಡಕ್ ಬರ್ದೇ ಇದ್ರೂನು ಮೀನ್ ಫ್ರೈ ಆದ್ರೂ ತಿನ್ಕೊಂಡು ಹೋಗೋಣ ಅಂತ ಈ ರೋಡಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತೀರಾ ಅಂತ ನಾನು ಗ್ಯಾರಂಟಿ ಆಗಿ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಹೋದ್ಸಲಿ ಇಲ್ಲಿ ಬಂದು ನಾನು ಫಿಶ್ ತಿನ್ಕೊಂಡು ಹೋಗಿ ಇವ್ರ ಅಂಗಡಿಯಲ್ಲಿ ಒಂದು ಶೂಟ್ ಮಾಡ್ಬೇಕು ಅಂತ ಈ ವಾರ ಬಂದಿದ್ದೀನಿ. ಎಸ್, ನಾವಿವತ್ತಿದೀವಿ ಗಗನಚುಕ್ಕಿ ರೋಡಲ್ಲಿ ಇರೋಂತಹ ತಾಯಿ ಮಗಳು ಹೋಟೆಲ್ ಅಲ್ಲಿ. ಅಮ್ಮ ನಮಸ್ಕಾರ, ಆರಾಮಿದ್ದೀರಾ?
ಹ್ಮ್ ನಮಸ್ಕಾರ. ಹ್ಞೂ ಅಪ್ಪ.
ಎಸ್, ನೀವೇ ಚಿಕ್ಕ ತಾಯಮ್ಮ.
ಹಾ, ನಾವೇ ಚಿಕ್ಕ ತಾಯಿ ಅಮ್ಮ.
ಚಿಕ್ಕ ತಾಯಮ್ಮ ಅಂತ ಆಲ್ರೆಡಿ ದೊಡ್ಡದಾಗಿ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ ಇಲ್ಲಿ. ನಿಮ್ ನಿಮ್ ಮಗಳು?
ನಮ್ಮ ಮಗಳು ನೀಲಮ್ಮ ಅಂತ.
ನೀಲಮ್ಮ. ನೀಲಮ್ಮ ಚಿಕ್ಕ ತಾಯಮ್ಮ.
ನೀಲ್ ಚಿಕ್ಕ ತಾಯಮ್ಮ, ತಾಯಿ ಮಗಳು.
ತಾಯಿ ಮಗಳು ಫೇಮಸ್ ಆಗ್ಬಿಟ್ಟಿದಾರೆ, ಅದಕ್ಕೆ ತಾಯಿ ಮಗಳು ಹೋಟೆಲ್ ಅಂತ ಹೆಸರಿಟ್ಬಿಟ್ಟಿದ್ದೀರಾ.
ಹ್ಞೂ ಅಪ್ಪ.
ಹೆಸರಿಡಕ್ಕೆ ಯಾರ್ಯಾರು ಏನೇನೋ ತಲೆ ಕೆಡ್ಸ್ಕೊಳ್ತಾರೆ, ಇವ್ರದ್ದು ಏನಿಲ್ಲ.
ಹಾ
ತಾಯಿ ಮಗಳು ಸೇರ್ಕೊಂಡು ಇದನ್ನ ಸ್ಟಾರ್ಟ್ ಮಾಡಿರೋದಮ್ಮ ನೀವು, ಹಂಗಾಗಿ ತಾಯಿ ಮಗಳು ಅಂತಾನೆ ಇಟ್ಬಿಟ್ಟಿದ್ದೀರಾ.
ಹ್ಞೂ ಅಪ್ಪ. ತ ಹಾಂ, ತಾಯಿ ಮಗಳು ಅಂತ ಇಟ್ಟಿರೋದು.
ಸೂಪರ್. ಹೆಂಗಿದೆ ವ್ಯಾಪಾರ ಎಲ್ಲ?
ವ್ಯಾಪಾರ ಚೆನ್ನಾಗಾಯ್ತದಾನಿ. ವ್ಯಾಪಾರ ಮಾತ್ರ ಯಾ ರುಚಿ ನೋಡಿ ದುಡ್ಡು ಕೊಡಿ ಅಂತ ಹಾಕ್ಸಮಿ.
ಹಾ, ಓ, ದುಡ್ಡು
ರುಚಿ ನೋಡಿ ದುಡ್ಡು, ಚೆನ್ನಾಗಿಲ್ಲ ಅಂದ್ರೆ ದುಡ್ಡಿಲ್ಲ, ಖಾರಕ್ಕೆ ಹೋಗ್ಬೋದು. ಇನ್ಕ ಮುಂದ್ಕೆ ಏನು ಮಾತಾಡಂಗಿಲ್ಲ, ಅಷ್ಟಿಗೆ ನಾವು ತಿಳ್ಕೊಬಿಡ್ತೀವಿ.
ಅಷ್ಟೇ.
ಚೆನ್ನಾಗಿಲ್ಲ ಅಂತ ಹೋಯ್ತವ್ರ, ಇನ್ನವ್ರು ನಾವು ಕೇಳೋಕ್ಕಾಗಲ್ಲ ಅಂತ ಬಿಟ್ಬಿಡ್ತೀವಿ.
ಹ್ಮ್,
ಯಾರು ಚಂದಾಗಿಲ್ಲ ಅಂತ ತಿಂದು ಯಾರು ಮೋಸ ಮಾಡಿಲ್ಲ ನಮ್ಗೆ.
ಮತ್ತೆ ಅಂದ್ರೆ ನಿಮಗೆ ಕಾನ್ಫಿಡೆನ್ಸ್ ಚೆನ್ನಾಗಿದ್ದೇ ಇರ್ತದೆ, ನನ್ ಕೈ ಚಳಕ ಹಂಗೈತೆ ಅಂತ ನಿಮಗೆ ಕಾನ್ಫಿಡೆನ್ಸ್.
ಒಂದು ಹಾ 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 ಯಾರು ಒಂದ್ ಮೀನ್ ಲಾಸ್ ಮಾಡಿಲ್ಲ, ಒಂದ್ ಮೀನ್ ಚೆನ್ನಾಗಿಲ್ಲ ಅಂತ ನಾಲ್ಕು ಜನ ಕುತ್ಕೊಂಡ್ಬಂದ್ ತೋರಿ ನಮ್ದು ಮೊಖ ಚಿಕ್ಕ ಮಾಡಿಲ್ಲ.
ಹಾ, ಮಾಡಿಲ್ಲ ಇವತ್ತಿನ ತನಕ ಅದು ಆಗಿದ್ ಹಿಸ್ಟ್ರಿನೇ ಇಲ್ಲ,
ಏನಮ್ಮ ಹಾ ಹಾ ಇವತ್ತು ಈ ಮೀನು ಅವ್ರಿಗೆ ಇವತ್ತು ಅವ್ರಿಗೆ ಆ ಮೀನ್ ಕೊಟ್ಟಿದೆ, ನಮ್ಗೆ ಯಾವ ಮೀನ್ ಕೊಟ್ಟೆ ಅಮ್ಮ, ನಮ್ಗೆ ಮೀನ್ ಮೀನ್ ಬೇಕಾಗಿಲ್ಲ ಕಮ್ಮ ಅಂತ ಯಾರು ಹೋಗಿಲ್ಲ.
ಯಾರು ಹೋಗಿಲ್ಲ. ಇನ್ನೊಂದ್ ಹಾಕ್ಸ್ಕೊಂಡ್ ತಿಂದವ್ರೆ.
ಹಾ ಒಂದ್ ತಿಂದವ್ರು ಎರಡು, ಬಾಯಿ ಸ್ವಲ್ಪ ಬಾಯಿ ಹಾಕಗಂಟ ಸಹ ಬಾಯಿ ಹಾಕದ್ಮೇಲೆ ಒಂದ್ ತಿಂದವ್ರು ಎರಡು.
ಹಾ ಅಮ್ಮ, ಇವಾಗ ಯಾರೋ ಒಬ್ರು ಬರ್ತಾರೆ, ಅಮೌಂಟ್ ಇರಲ್ಲ, ತಿನ್ನಕ್ ಬಹಳ ಆಸೆ ಆಸೆ ಆಗಿರ್ತದೆ.
ಹ್ಮ್ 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 ಹ್ಮ್
ಅಮ್ಮ ಒಂದ್ ಒಂದ್ ಫಿಶ್ ಹಾಕೊಡಿ ಅಮ್ಮ ನನಗೆ ಅಂತ ಕೊಡ್ಬೇಕು, ಅಡ್ಜಸ್ಟ್ ಮಾಡ್ಬೇಕು.
ಕೊಡ್ಬೇಕು ಸಾ, ಅಡ್ಜಸ್ಟ್ ಮಾಡ್ಬೇಕು. ಹ್ಞೂ ಕೊಡ್ಬೇಕು ಕೊಡ್ಬೇಕು.
ಕೆಲ್ಸ ಅಂದ್ರೆ ಅದು ಇಸ್ಕೋಬೇಕು
ಹತ್ತು ರೂಪಾಯಿ ಇಲ್ಲ ಅಂದ್ರೂ ಇಸ್ಕೋಬೇಕು ಇಸ್ಕೋಬೇಕು. ಏನವ ಇವಾಗ ಈ ರೈಟ್ ಕೊಡ್ಬೇಡ, ಬೇರೆ ರೇಟ್ ಕೊಡ್ತೀನಿ ಕವ ಅಂದ್ರೆ ಕೊಡಪ್ಪ ವಾಸಿತ್ತು.
ಅಷ್ಟೇ.
ಯಾರು ಒಂದ್ರ ಈ ಸೇರ್ಸ್ಕೊಡ್ತಾರ ಕೊಡಿ ವಾಸಿತ್ತು, ಹೋಗಿ ತಿನ್ಕೋಗಿ.
ಹಾ, ಇದು ವ್ಯವಹಾರ ಮಾಡೋ ಲಕ್ಷಣ.
ಹ್ಮ್ ಹಾ ಸಾಗ್ನೇ ಬೇಕು ಅಂತ ಕೇಳಲ್ಲ.
ಇವಾಗ
ಇಲ್ವಾ ಹತ್ತು ರೂಪಾಯಿ ಇಲ್ವಾ ಹೋಗಿ, ಐವತ್ತೈಲೋ ಹೋಗಿ, ಇಲ್ಲ ಕೊಡ್ಬೇಕಾ ಇವತ್ತು ಸೇರ್ಸ್ಕೊಡಿ.
ಓ ಅದು ಇದು ಇದು ಇವಾಗ ಎಷ್ಟು ವರ್ಷದಿಂದ ಮಾಡಿದಿರಮ್ಮ ಈ ಈ ಈ ಒಂದು ಹೋಟೆಲ್ನ?
ಹಾ ಸ ನಾವು ವ್ಯಾಪಾರ ಕಲ್ತು ಇಪ್ಪತ್ತು ವರ್ಷ, ಇಪ್ಪತ್ತು ವರ್ಷದಿಂದ ನಮ್ಮ ಅಂಗಡಿ ಫೇಮಸ್ ಆಗಿಲ್ಲ.
ಹಾ ಹಾ, ಒಂದ್ ವರ್ಷ ಫೇಮಸ್ ಆಗ್ಬಿಟ್ಟೈತೆ.
ಈಗ ಒಂದು ವರ್ಷದಿಂದ ಫೇಮಸ್ ಆಗಿರೋದು. ಹ್ಮ್
ನೀವು ನಿಮ್ ಯಜಮಾನ್ರು ಸೇರ್ಬಿಟ್ಟು ಮಾಡಿದ್ರ ಇದನ್ನ?
ಇದು ನಮ್ಮ ಯಜಮಾನ್ರು ಇದ್ರು ಇದ್ರು ನಮ್ಮ ಯಜಮಾನ್ರು ಇದ್ರು ಇಲ್ಲ, ನಮ್ಮ ಯಜಮಾನ್ರು ಇರ್ಲಿಲ್ಲ ಇರ್ಲಿಲ್ಲ ಇರ್ಲಿಲ್ಲ.
ಇರ್ಲಿಲ್ವಾ? ಓಕೆ, ಅವರು ತೀರೋದ್ಮೇಲೆ ನೀವು ಇದನ್ನ ಸ್ಟಾರ್ಟ್ ಮಾಡಿರೋದು.
ನಮ್ಮ ಯಜಮಾನ್ರು ತೀರೋ ಐದು ವರ್ಷ ಆಯ್ತು ಸ್ಟಾರ್ಟ್ ಮಾಡಿರೋದು.
ದೇವ್ರು ಇವಾಗ ನಿಮ್ಮನ್ನ ಒಳ್ಳೆ ರೀತಿಯಲ್ಲಿ ಇಟ್ಟಿದ್ದಾನೆ, ಏನೇನ್ ಬೇಕೆಲ್ಲ ಇದೆ
ಹಾ ಭಗವಂತ ಹಾ ಏನು ಇಲ್ಲ, ಭಗವಂತ ನಮ್ಮ ಆರೋಗ್ಯಕ್ಕೆ ಚೆನ್ನಾಗಿ ಮಡ್ಗಾನಿ.
ಅಷ್ಟೇ
ನಾಲ್ಕು ಜನನು ನಾಲ್ಕ ನಾಲ್ಕು ಸೊ ನಾಲ್ಕು ಜನನು ಪಡ್ದವ್ನಿ, ನಾಲ್ಕು ಜನಕ್ಕೂ ನಾನು ಹಂಗೆ ಕೊಡ್ತಾವ್ನಿ.
ಅಷ್ಟೇ.
ಏನವ್ವ ತಾಯಿ ನಮ್ಗೆ ಚೆನ್ನಾಗಿರೋ ಊಟ ಆಗ್ತಕನವ ಅಂತ ಐವತ್ತು ಸೇರ್ಸ್ಕೊಟ್ಟಾರ ಹೊರ್ತು ಐವತ್ತು ಹಿಡ್ಕೋಗ ಜನ ಬರಲ್ಲ ನಮ್ಗೆ.
ಯಾಕಂದ್ರೆ ನಾವು ಹೋದ್ಸಲಿ ನಾವು ಒಂದ್ ಏನಿಲ್ಲ ಅಂದ್ರು ಐದರಿಂದ ಆರ್ ಜನ ನಾವ್ ಬಂದ್ಬಿಟ್ಟು ಇಲ್ಲಿ ತಿಂದಿದೀವಿ. ಸಾಕಮ್ಮ ಅಂತ ಅಂದ್ರುನು ನಮ್ಗೆ ಅಷ್ಟ್ ತಿಂದಿದೀವಿ ನಾವು, ಸಾಕ್ ಇಲ್ಲಪ್ಪ ಇನ್ನೊಂದ್ ತಿನ್ ನೋಡು, ಇದನ್ ಟೇಸ್ಟ್ ನೋಡು ಅಂತ ಅವ್ರು ಎಕ್ಸ್ಟ್ರಾ ಹಾಕಿ ಎಷ್ಟ್ ದುಡ್ಡು ಅಂತ ನಾವ್ ಹಾಕ್ಸ್ಕೋಬೇಕಾದ್ರೆ ನಾವ್ ಕೇಳಿದೀವಿ, ನೀವ್ ಫಸ್ಟ್ ತಿನ್ನಿ, ಚೆನ್ನಾಗಿತ್ತು ಅಂದ್ರೆ ಆಮೇಲೆ ಎಷ್ಟ್ ದುಡ್ಡು ಅಂತ ಹೇಳ್ತೀನಿ, ಚೆನ್ನಾಗಿಲ್ಲ ಅಂದ್ರೆ ಇನ್ನೊಂದ್ ಮಾತು.
ಹ್ಮ್
ಈ ತರ ಫಿಶ್ ಫ್ರೈ ನೋಡಿ, ನನಗೆ ಅದ್ ಹೇಳ್ತಿದ್ದಂಗೆ ಬಾಯಲ್ಲಿ ನೀರು ಸುರಿತಾ ಇದೆ.
ರುಚಿ ನೋಡಿ ಬಾ
ಇವಾಗ ಯಾವ ಯಾವ ಫಿಶ್ ರೆಡಿ ಇದೆ?
ಸ ಕಾಟ್ಲ ಅದ, ಟೈಗರ್ ಅದ, ರಘು ಅದ.
ಹಾ ಹಾ ಹಾ
ಅವು ಮೂರ್ ಮೀನಲ್ಲಿ ಎಲ್ಲಕ್ಕಿಂತ ಟೈಗರೇ ಒರಿಜಿನಲ್ ಮೀನು ತಿನ್ನೋರು ಒರಿಜಿನಲ್.
ಟೈಗರ್ರೇ ಒರಿಜಿನಲ್, ಸೂಪರ್ ಟೇಸ್ಟ್.
ಏನ್ ಅವ್ರು ಹೆಂಗಾರ ತಿನ್ಲಿ, ಮಕ್ಳೇ ತಿನ್ಲಿ, ತಿಂದದವರೇ ಬರ್ಲಿ, ಆ ಮೀನ್ ಹೆಂಗಾರ ತಿಂದು ಅವ್ರು ಆಟ ಆಡ್ಕೋಬೋದು, ಜ್ಯೂಸ್ ಕಟ್ಕೊ ತಿನ್ಬೋದು.
ವಾ, ಅಬ್ಬ ಜೂಜ್ ಕಡ್ಕೊಂಡ್ ತಿನ್ನೋ ಚಟ ಏನಾದ್ರು ಇದ್ರೆ ತಾಯಿ ಮಗಳು ಹೋಟ್ಲಿಗೆ ಬಂದು ಟೈಗರ್ ಫಿಶ್ ನ ತಿನ್ಕೊಂಡೋಗಿ. ಇವಾಗ ಫಿಶ್ ಫ್ರೈ ಹೆಂಗ್ ಮಾಡೋದು ಅಂತ ನಮ್ ಚಿಕ್ಕ ತಾಯಮ್ಮ ಅವರು ಹೇಳ್ಕೊಡ್ತಾರೆ. ಅಮ್ಮ, ನಮ್ ನೆಂಟ್ರಿಗೆ ಹೇಳ್ಕೊಡ್ತೀರಲ್ಲ ಅಮ್ಮ, ಯಾವ ಯಾವ ಮಸಾಲೆ ಹಾಕ್ಬೇಕು, ಫಿಶ್ ಫ್ರೈ ಹೆಂಗ್ ಮಾಡ್ಬೇಕು ಅಷ್ಟೇ.
ಹೇಳ್ಕೊಡ್ತೀನಿ. ಹ್ಞೂ ಹೇಳ್ ಹೇಳ್ಕೊಡ್ತೀನಿ.
ಬನ್ನಿ ನೋಡ್ಕೊಳವ. ಆಮೇಲೆ ಈ ಮಸಾಲೆ ಹಾಕಿದ್ ಮಾತ್ರಕ್ಕೆ ಹಿಂಗೆ ಟೇಸ್ಟ್ ಬರ್ತದೆ ಅಂತ ಅಲ್ಲ, ಚಿಕ್ಕ ತಾಯಮ್ಮ ಅವ್ರ ತರನೇ ಪ್ರೀತಿಯಿಂದ ಬಂದಿರೋ ಅತಿಥಿಗಳಿಗೆ ಫಿಶ್ ನ ಸರ್ವ್ ಮಾಡ್ಬೇಕು.
ಹ್ಞೂ
ನಾವ್ ಅವ್ರು ಹಾಕಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಬಿಟ್ಟು ಅದೇ ಟೇಸ್ಟ್ ಮಾಡ್ತೀವಿ, ಸಾಧ್ಯ ಇಲ್ಲ. ಪ್ರೀತಿ ಇರ್ಬೇಕೇನಮ್ಮ ಅಷ್ಟೇ.
ಇರೋದು ಎಷ್ಟಪ್ಪ ಪ್ರೀತಿ ಕೈ ಕೈಯಿನ ಗುಣ ರೀತಿ ಮನ್ಷನ್ಗೆ.
ಇವಾಗ ಏನೇನ್ ಹಾ ಹಾ ಅಷ್ಟೇ, ದುಡ್ಡು ಎಲ್ಲೂ ಇಲ್ಲ.
ಹಾ, ನಾವು ದುಡ್ಡು ಉಳ್ಕೊಳ್ಳ ಸ, ಮನ್ಷನ್ ಗುಣ ಉಳ್ಕೊಳ್ಳೋದು. ಇಚ್ಚಿಚ್ಚೆ ಬನ್ನಿಯಪ್ಪ ಹೋಗ್ಯಪ್ಪ, ಬನ್ನಿ ಹೋಗ್ಯಪ್ಪ, ತಿಂದ್ರಿಯಪ್ಪ, ಜ್ಞಾನ ಹೋಗ್ಯಪ್ಪ ಅಂತ ಮಕ್ಕಳಾಗ ಮುದ್ದಾಡಿ ಕಳ್ಸೋದು ನಮ್ ದೊಡ್ಡ ಸ್ಥಾನ.
ಅದು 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 ಸರಿ ಅಮ್ಮ. ಇವಾಗ ಫಿಶ್ ಫ್ರೈಗೆ ಫಸ್ಟ್ ಮಸಾಲೆ ಮಾಡ್ಕೊಂಡ್ಬಿಡೋಣ.
ಹಾ ಹ್ಮ್
ಮಸಾಲೆಗೆ ಏನೇನ್ ಬೇಕು ಅಂತ ಹೇಳ್ತೀರಾ?
ಹೇಳ್ತೀನಿ.
ಎಸ್ ಅಮ್ಮ, ಇವಾಗ ಮಸಾಲೆಗೆ ಏನೇನೆಲ್ಲ ಹಾಕ್ತೀರಾ ಅನ್ನೋದನ್ನ ಒಂದ್ ಸ್ವಲ್ಪ ನಮ್ಗೆ ಹೇಳಿ.
ಹ್ಮ್ ಹೇಳ್ತೀನಿ ಸರ್.
ಹ್ಮ್
ಸರ್ ಸ್ವಲ್ಪ ಹಸಿ ಶುಂಠಿ ಎಲ್ಲ ಅದು ಸರ್, ಅದೆಲ್ಲ ಹಾಕಿ ಎಲ್ಲ ಬೇರೆ ಬೇರೆ ಹಿಂಗೆ ಮಾಡ್ಕೊಂಡು.
ಇದ್ರೊಳಗಿದೆಯಮ್ಮ ಎಲ್ಲ? ಇದ್ರೊಳಗೆ ಅಮ್ಮ ಇಷ್ಟು ಐಟಮ್ ಇದೆಯಲ್ಲ, ಇಷ್ಟು ಇಷ್ಟು ಹಾಕ್ತೀರಾ ನೀವು?
ಹ್ಞೂ ಹಾಕ್ಬೇಕು ಸರ್, ಇನ್ನೂ ಜಾಸ್ತಿನೇ ಹಾಕ್ತೀವಿ ಶುಂಠಿ.
ಓ ಇಲ್ಲಿ ನೋಡಿ, ಶುಂಠಿ, ಆಮೇಲೆ ಮೊಗ್ಗು, ಇಷ್ಟು ಎಷ್ಟು ಹಾಕ್ಬೇಕು?
ಹ್ಞೂ ಹ್ಞೂ ಹಾಕಿ ಸರ್.
ಆ, ಚಕ್ಕೆ ಇಷ್ಟು ಹಾಕದೆ, ಹಾ ಸೋಂಪು ಇಷ್ಟು ಹಾಕ್ಬೇಕಾ?
ಹ್ಞೂ ಹ್ಞೂ ಹಾಕಿ. ಹ್ಞೂ ಹ್ಞೂ ಸ್ವಲ್ಪ ಹಾಕಿ. ಹ್ಞೂ
ಹ್ಮ್ ಸೋಂಪು, ಮರಾಠಿ ಮೊಗ್ಗು, ಏಲಕ್ಕಿ
ಮರಾಠಿ ಮೊಗ್ಗು. ಹ್ಞೂ ಏಲಕ್ಕಿ ಕಾಯಿ.
ಏಲಕ್ಕಿ. ಹ್ಮ್
ಹ್ಞೂ ಅಲ್ಲಿ ಸಣ್ಣ ಮೊಗ್ಗದು ಹೂ ಮೊಗ್ಗಕ್ಕೆ ಹೂ ಮೊಗ್ಗ ತಗೊಳ್ಳಿ.
ಇದಾ
ಹ್ಞೂ ಸಣ್ಣ ಹೂ ಮೊಗ್ಗ ತಗೊಳ್ಳಿ.
ಇದಾ ಹಾ ಲವಂಗ, ಲವಂಗ
ಲವಂಗ ಅದು ಜಾಸ್ತಿ ಹಾಕಾಗಿಲ್ಲ, ಒಂದೆರಡು.
ಅಷ್ಟೇನಾ?
ಹ್ಞೂ
ಲವಂಗ ಜಾಸ್ತಿ ಹಾಕಂಗಿಲ್ಲ, ಒಂದ್ ಎರಡೇ ಹಾಕವ್ರೆ.
ಒಂದೆರಡು ಇದ್ದವೆಲ್ಲ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು.
ಹಾ ಹಾ ಹಾ
ನಮ್ಮ ಮೀನು ಎಷ್ಟು ತಗೋತೀವಿ ಅಷ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಉಪ್ಪಲ್ಲಿ ನೆನೆ ಹಾಕ್ಬಿಟ್ಟು ಮಸಾಲೆ ಎಲ್ಲನೂ
ಉಪ್ಪಲ್ಲಿ ನೆನೆ ಹಾಕ್ತೀರಾ?
ಹ್ಞೂ ಉಪ್ಪಲ್ಲಿ ನೆನೆ ಹಾಕ್ಬೇಕು.
ಎಷ್ಟೊತ್ತು ನೆನೆ ಹಾಕ್ತೀರಾ?
ನೆನೆ ಹಾಕ್ಬೇಕು, ಒಂದು ಒಂದು ಅರ್ಧ ಗಂಟೆ ನೆನೆಬೇಕು.
ಅರ್ಧ ಗಂಟೆ ನೆನೆಬೇಕು.
ನೆನೆಬೇಕು. ನೆನೆದ ಮೀನ ತಿರ್ಗ ನೀರು ಹಾಕೊಂಡು ಚೆನ್ನಾಗಿ ಜಾಲಿಸ್ಬಿಟ್ಟು ಇವೆಲ್ಲ ಚಿಮಡಿಕೊಂಡ ಮೇಲೆ ಆ ಮಸಾಲಾನ ಹಾಕಿ ಎಲ್ಲನೂ ಗೋಟಾಯಿಸ್ಬಿಡೋದು.
ಹಾ ಹಾ ಹ್ಮ್
ಗೋಟಾಯಿಸ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಬಿಟ್ಟು ಕಲಸ್ಬಿಟ್ಟು ಕಲ್ ಮೇಲೆ ಈರುಳ್ಳಿ ಕುಯ್ಕೊಂಡು ನಿಂಬೆಹಣ್ಣು ಕುಯ್ಕೊಂಡು ಸುಡ್ತಿದ್ರ ಒಂದು ತಿನ್ನೋದ ಎರಡು ತಿನ್ಬೇಕು.
ಅಷ್ಟೇ. ಆಮೇಲೆ ಅಮ್ಮ ಇದು ಕಾಳು ಮೆಣಸು, ಜೀರಿಗೆ ಅಷ್ಟು ಹಾಕದಾ?
ಏನೇನು ಹಾಂ ಕಾಳು ಮೆಣಸು ಜೀರಿಗೆ. ಹಾಂ ಕೈ ಗಮ್ಮನ್ಬೇಕು.
ಕಾಳು ಮೆಣಸು, ಜೀರಿಗೆ. ಹಾ
ಎಲ್ಲೇ ಹೋರು ಕೈ ಬೈ ಏನಪ್ಪ ಮೀನು ತಿಂದಾನ ಅಂತ ವಾಸನೆ ಬರೋಕಿಲ್ಲ, ಬರಲ್ಲ, ಘಮ ಘಮ ಅನ್ಬೇಕು.
ಬರಲ್ಲ, ಘಮ ಘಮ ಅಂತದೆ ಅಷ್ಟೇ. ಇದು ವಾಸನೆ ವಾಸನೆ ಅನ್ನಲ್ಲ, ಘಮ ಘಮ ಅನ್ನತ್ತೆ ಇವೆಲ್ಲ ಹಾಕಿದ್ರೆ.
ಹ್ಞೂ ವಾಸನೆ ಇಲ್ಲ. ಹಾಂ ಹಸಿ ಹಸಿ ಮೆಣಸಿನ್ಕಾಯಿ ಒಂದು ಮೆಣಸಿನ್ಕಾಯಿ ಎರಡನ್ನೂ ಹಾಕಿ ಎಣ್ಣೆಲಿ ಹುರ್ಕೋಬೇಕು.
ಅಮ್ಮ ಈಗ ಹಸಿಮೆಣಸಿಗೆ ಹಾಕಿರಿ ಇದಕ್ಕೆ ಎಷ್ಟ ಎಷ್ಟು ಹಾಕ್ತೀರಾ?
ಹಾಕಿ. ಹ್ಞೂ ಹಾಕಿ.
ಇದಕ್ಕೆ ಹಾಕದಾ?
ಹ್ಞೂ ಹ್ಞೂ
ಸಾಕಾ? ಹ್ಮ್ ಬೆಳ್ಳುಳ್ಳಿ ಹಾಕ್ಬೇಕಾ?
ಹ್ಞೂ ಬೆಳ್ಳುಳ್ಳಿ. ಹ್ಞೂ ಹಾಂ
ಬಿಡಿಸ್ಬೇಕಾ?
ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಇಲ್ಲದೆ ಯಾವ ಅಡುಗೆನೂ ಆಗಲ್ಲ.
ಛೇ ಎಲ್ಕಂಡ್ರಿ ನಮ್ಮತ್ತೆ ಬರಲ್ಲ,
ಇದೆಲ್ಲ ರೆಡಿ ಎಲ್ಲಿ ಮಾಡ್ಕೊ ಬರ್ತೀರಾ ನೀವು ಮನೇಲೆ?
ಮನೇಲಿ ಮಾಡ್ಕೊತೀವಿ ಸರ್.
ಎಷ್ಟೊತ್ತಿಗೆ?
ಎಲ್ಲ ಇಷ್ಟೊತ್ತಿನಲ್ಲಿ ಅಮರ್ಸ್ ಮಾಡಿಕೊಬಿಡ್ತೀವಿ.
ಹಾ ಹಾ
ಭಾನುವಾರ ನಮ್ಗೆ ಜಾಸ್ತಿ ವ್ಯಾಪಾರ. ನೀರು ಬಂದರೆ ಡೈಲಿ ಆಯ್ತದ.
ಹಾ
ಇವಾಗ ವಾರದಲ್ಲಿ ಒಂದಿನ ವ್ಯಾಪಾರ. ಎಲ್ಲನೂ ಶನಿವಾರ ಸಂದನಲ್ಲಿ ಎಲ್ಲ ನಾಲ ಮಾಡ್ಕೊಂಡು ಎಲ್ಲನೂ ಉರ್ಕೊಂಡ್ ಮಡಿಕೊಬಿಡ್ತೀವಿ.
ಹಾ
ಬೆಳಗ್ಗೆ ನಾವು ಒದ್ನ ಎದ್ದು ಆಡ್ಸ್ಕೊಬಿಡ್ತೀವಿ.
ಹಾ ಇಲ್ಲಿಗೆ ಎಷ್ಟೊತ್ತಿಗೆ ನೀವು ಬರೋದು?
ಇಲ್ಲಿ ಬಂದು ಇಲ್ಲಿ ಮೀನು ಬಂದಾಗ ಸಾಕು, ಮೀನು ಬೇಗ ಬಂದ್ಬಿಟ್ರೆ ಬಂದ್ಬಿಡ್ತೀವಿ.
ಹಾ ಹಾ ಹ್ಞೂ ಹ್ಞೂ
ಇಲ್ಲ ನಮಗೂ ಸ್ವಲ್ಪ ಕೆಲಸ ಅದ ಅಂದ್ರೆ ಅವ್ರನ್ನೇ ಫೋನ್ ಮಾಡ್ಬಿಟ್ಟು ತೊಳ್ಕೊ ತಂದು ಕೊಡ್ತಾರೆ.
ಅವರೇ ತಂದು ಕೊಡ್ತಾರಾ?
ನೋಡಿ, ಇದು ಕರಿಬೇನೆಲೆ,
ಕರಿಬೇವು, ನಾಟಿ ಕರಿಬೇವು. ಓಹೋ ಹೋ ಹೋ ಹೋ, ಘಮ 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 ಅಂತ ಇದೆ
ನಾಟಿ ಕೊತ್ತಂಬರಿ ಸೊಪ್ಪು.
ನಾಟಿ ಕೊತ್ತಂಬರಿ ಸೊಪ್ಪು. ಇದನ್ನೆಲ್ಲ ಇವಾಗ ರುಬ್ಕೋಬೇಕಾ?
ಹ್ಞೂ
ಕೊತ್ತಂಬರಿ ಸೊಪ್ಪು ಹಾಕೋದಾ?
ಹಾಕಿ ಹಾಕಿ ಒಂದಿಷ್ಟು ಮಸಿ ಹಾಕಿ.
ಎಷ್ಟು ಹಾಕೋದು? ಎಷ್ಟು ಹಾಕ್ಲಾ ಇಷ್ಟನ್ನು?
ಹ್ಞೂ
ಹ್ಮ್ ಇನ್ನೇ ಇನ್ನೇನು ಹಾಕ್ಬೇಕಮ್ಮ?
ಇನ್ನೇನು ಹಾಕಾಗಿಲ್ಲ, ರುಚಿ ಎಲ್ಲ ಮೀನ್ಗೆ ಹಾಕೋನು, ರುಚಿ ಮೀನ್ಗೆ ಹಾಕಿನಿ ಸರ್.
ಹಾ, ಉಪ್ಪು ಅದಕ್ಕೆ ಹಾಕಿದ್ದೀರಾ?
ಇನ್ನೇನು ಹಾಂ, ಉಪ್ಪೆಲ್ಲ ಉಪ್ಪೆಲ್ಲ ಅಲ್ಲಿಗೆ ಹಾಕೋನು.
ಹಾ
ಇನ್ನು ಇದಕ್ಕೆ ಐಟಮ್ ಏನು ಹಾಕಾಗಿಲ್ಲ. ಒಂಚೂರು ಅಚ್ಕಾರ್ ಪುಡಿ ಹಾಕ್ಬಿಡೋದು, ಇನ್ನೇನು ಹಾಕಲ್ಲ ನಾವು. ರವೆ ಪವೆ ಕಡಲೆ ಚಿಟ್ಟು ಮೊಟ್ಟೆ ಪಟ್ಟೆ ಏನು ಹಾಕಲ್ಲ, ಏನು ಸರ್ ಬರೀ ಅಚ್ಕಾರ್ ಪುಡಿ ಒಂದೇ ಇದ್ರ ಮೇಲೆ ಹಾಕೋದು.
ಹಾ, ಬರೀ ಅಚ್ಕಾರದ ಪುಡಿ ಅಷ್ಟೇ. ಸರಿ, ಇದು ಇವಾಗ ರುಬ್ಕೊಬಿಡೋಣವಾ ಅಮ್ಮ?
ಹಾಂ
ಇದೆಲ್ಲ ಹಾಕೊಳ್ಳೋದು ಇವಾಗ ಒಣಕಾಗಿ.
ಹ್ಞೂ
ಹಾ, ಹಾಕಿ. ಇಷ್ಟನ್ನು ಒಳ್ಳೆ ಪೇಸ್ಟ್ ರುಬ್ಕೊಳ್ಳಂಗೆ ಇವಾಗ ಅಮ್ಮ ರುಬ್ಕೊಳ್ತಾರೆ. ಸ್ಟಾರ್ಟ್ ಅಮ್ಮ.
ಈ ಚಟ್ನಿ ಹಾಕಿ ಕೊಟ್ಬಿಟ್ರ
ಹಾ,
ಈ ಈ ಮಸಾಲೆನ ಹೆಚ್ಚಿಬಿಟ್ಟು ಸೈಡ್ ಮೀನು ಬೇಯಿಸ್ಬಿಟ್ಟು ಸೈಡ್ಗೆ ಒಂಚೂರು ಚಟ್ನಿ ಕೊಟ್ಬಿಟ್ರೆ ಸಹ ಎಂಥ ಬಾಯಿ ರುಚಿ ಸಿಕ್ಕುತ್ತಂತ ಗೊತ್ತಿಲ್ಲ.
ಇವಾಗ ಆಗಿದೆಯಮ್ಮ ಇದು ಪೇಸ್ಟು?
ಆಯ್ತಪ್ಪ. ಹಾಂ
ಹಾಕ್ಬಿಡಿ ಇದಕ್ಕೆ. ಆ ಹಾ ಹಾ ಹಾ, ಕಲ್ಲಲ್ಲಿ ರುಬ್ಬಿರೋ ಮಸಾಲೆ ತಿಂತಾ ಇದ್ರೆ ಮಿಕ್ಸಿ ಗಿಕ್ಸಿ ಏನು ಇಲ್ಲ. ನೀವು ಕಲ್ಲಲ್ಲೇ ರುಬ್ಬೋದಾ?
ಹ್ಞೂ
ಎಷ್ಟು ಮಸಾಲೆ ಇದ್ರು?
ಹ್ಞೂ ಸರ್, ಎಲ್ಲ ಎಣ್ಣೆ ಉಳಿದ ಮೇಲೆ ಮುದ್ದೆ ಹೋಯ್ತಾ ಬೇಗ
ಹಾ ನೋಡಿ, ಆ ಹಾ ಹಾ, ಮೀನಿಗೆ ಹಚ್ಬಿಟ್ಟು ಸೌದೆ ಒಲೆ ಫ್ರೈ ಮಾಡ್ಬಿಟ್ಟು ತಿನ್ಬಿಡೋಣ.
ನೀವು ಎಷ್ಟೇ ದೂರದಲ್ಲಿದ್ರು ಬಾವ್ಸ್ಕೊಂಬರ್ಬೇಕು, ಮೀನಿಗೆ ಬರಬೇಕು ನೀವು.
ಮತ್ತೆ
ವಾಟರ್ ಫಾಲ್ಸ್ಗೆ ಹೋಗೋದೇ ಬೇಡ, ಮೀನು ತಿನ್ಕೋ ನಮ್ಮಂತ ನಡಿಯಪ್ಪ, ಮೊದಲು ಮೀನು ಬಾವಿಸ್ಬಿಟ್ಟದ. ಹಾಂ, ನಾವು ಚೆನ್ನಾಗಿರೋ ಮೀನು ಹಾಕ್ಬಿಡೋ ವಯಸ್ಸತ್ತ
ಸೌಂಡ್ ಕೇಳಿಸುತ್ತೆ.
ಇವಾಗ ಅಮ್ಮ ಇದಕ್ಕೆ ಮಸಾಲೆ ಹಚ್ಬೇಕು. ಹಚ್ಬಿಡಿ,
ಹಚ್ತೀನಿ.
ಒಳಗಡೆ ಹಚ್ಬಿಡ್ತೀರಾ?
ಹ್ಞೂ ಒಳಗೆಲ್ಲ ಹಿಡಿಬೇಕಲ್ಲ, ಒಳಗೆಲ್ಲ ಹಚ್ಚಿ.
ಫಸ್ಟ್ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ನೆನ್ಸ್ತೀರಾ ಅಷ್ಟೇನೆ, ಬೇರೆ ಏನು ಹಾಕಿಲ್ಲ.
ಹಾಂ, ಉಪ್ಪು ಹಾಕ್ತೀನಿ ಅಷ್ಟೇ, ಏನು ಹಾಕಿಲ್ಲ, ಏನು ಹಾಕಿ ಏನು ಹಾಕಿ.
ಆ ಫ್ರೆಶ್ ಮೀನು.
ಸುಮಾರು ಜನ ಈ ಚಟ್ನಿಲಿ ಹಾಕ್ಸ್ಕೊ ಬೇಯಿಸ್ಕೊಡ್ತಾರೆ ಸರ್.
ಹಾ
ನಮ್ಗೆ ಚಟ್ನಿಲಿ ಹಾಕಿ ಬೇಯಿಸ್ಕೊಬಿಡೋ ಅಂತಾರೆ. ತೊಳೆದು ಮಡಗಿರ್ತೀವಿ ಹಸಿ ಮೀನ, ಚಟ್ನಿಲೇ ಬೇಯಿಸ್ಕೊಂಡು ತಿನ್ಕೊಂಡು ಕೊಟ್ಬಿಟ್ಟು ಹೊಂಟೋಗ್ತಾರೆ ಕಾಸು.
ಹಾ ಹಾ
ನೆನ್ನೊಬ್ರು ಹಂಗೆ ಮಾಡಿದ್ರು. ಎಲ್ಲ ಜೀರ್ಗ ಮೆಣಸು ಎಲ್ಲ ಬಿದ್ದಿರ್ತಾರೆ ನೋಡಿ, ತುಂಬ ರುಚಿ ಇರ್ತದೆ. ಯಾಕನೀಗ ಹಚ್ಕರ್ಪೇನ ಹಾಂ ಎತ್ಕೊಳ್ಳೋಣ.
ಆ ಕಡೆ ಓ ನೀವ್ ಹೆಂಗ್ ಮಾಡ್ತೀರ ಹಂಗೆ ಮಾಡಿ.
ಹಾಂ, ಹಚ್ಕರ್ಪಿ ಹಾಕ್ಬೇಕು ಸರ್.
ಹಾಕಿ. ಇದಕ್ಕೆ ಖಾರದ ಪುಡಿ.
ಮೆಣಸಿಗೆ ತಕ ಬಿಡ್ಸ್ಕೊಳ್ಳೋದು.
ಹ್ಮ್
ಹ್ಞೂ ಪುಡಿ ಸಾಕು.
ಸಾಕಾ?
ಹ್ಞೂ ಸಾಕು, ಬೇಕಾದಷ್ಟು.
ಅಚ್ಚ ಖಾರದ ಪುಡಿ. ಇದು ಕಲರ್ ಬರಕ್ಕೆ ಕೆಂಪ್ ಕೆಂಪ ಕಾಣಿಸ್ಬೇಕಲ್ಲ ಮೀನ್ ಫ್ರೈ.
ಹ್ಞೂ ಕೆಂಪು ಕಾಣಿಸ್ಬೇಕಲ್ಲ, ಕಲರ್ ಹಾಕಲ್ಲ ನಾವು, ಏನೋ ಕಲರ್ ಹಾಕಲ್ಲ.
ಹಾ, ಕಲರ್ ಹಾಕಲ್ಲ, ಬರೀ ಖಾರದ ಪುಡಿ ಅಷ್ಟೇ.
ಖಾರ ಪುಡಿ ಒಂದೇ, ಈ ಮಸಾಲೆ.
ಹ್ಮ್ ಈ ಮಸಾಲೆ ಸ್ವಲ್ಪ ಹಾಕೊಂಡು ಆಯ್ತಾ?
ಆ ಕಲರ್ ಈಗ ಹಾಕಿ, ಆ ಕಲರ್ ಈ ಕಲರ್ ಈ ಥರ ಅದ್ಯಾವುದು ಇಲ್ಲ ಸಾಕು.
ಹಾ, ನಿಮಗೆ ಇಲ್ಲಿ ಅಂಗಡಿ ಇಡ್ಬೇಕು ಅಂತ ಹೆಂಗ್ ಐಡಿಯಾ ಹುಟ್ಕೊಂಡಿದ್ದು?
ನಾವು ಐಡಿಯಾ ಹಂಗೆ ಉದ್ದೊಂದು ಸಹ ನಾವು ಕೆಳಗಡೆ ಮಾಡ್ತಿದ್ವಿ. ಕೆಳಗಡೆ ಕೆಳಗಡೆ ಮಾಡೋದ್ಲಿ ಏನು ಮಾಡಿದ್ರು, ಪಾಲ್ಸು ಆಟ ಕಟ್ಟಬೇಕು ಅಂತ ಕಿತ್ತಾಕ್ಬಿಟ್ರು.
ಹ್ಮ್ ಹಾ
ಕಿತ್ತಾಕಂದ್ರೆ ಅಂಗಡಿಯವ್ರನ್ನೆಲ್ಲ ಇಳಿಸ್ಬಿಟ್ರು. ಆವಾಗ ಒಂದು ಸ್ವಲ್ಪ ದಿನ ಕೂಲಿ ಮಾಡ್ದ, ಕೂಲಿ ಏನು ಗಿಡ್ತೇವೆ. ಆಗೇನು ಮಾಡ್ದ, ಓ ನಮ್ಗೆ ತಿಂದಿರೋ ಗಿರಾಕಿ ಬಂದೇ ಬರ್ತದ, ಇಲ್ಲಿ ರೋಡ್ ಹತ್ರ ಅಂಗಡಿ ಹಾಕ್ಬೇಕಲ್ಲ ಅಂದ್ಬಿಟ್ಟು ಈ ಕೈಗಡೆ ತೊಳ್ಕೊಂಡು ಒಂದು ಐದು ಕೆ ಜಿ ಆರು ಕೆ ಜಿ ಮೀನು ಹಾಕೊಂಡು ಒಂದು ಚೀಲ ನೀರು ಮಡಿಕೊಂಡು ಚಟ್ನಿ ಹಾಕ್ಸ್ಕೊಂಡು ತಗೊಂಡು ಬಂದು ಸರ್. ತಕ್ಕ ಬಂದ್ಮೇಲೆ ನಮ್ಗೆ ತಿಂದಿರೋ ಗಿರಾಕಿ ಕಚ್ಕತ್ತು.
ಹ್ಮ್
ಕಚ್ಕತಾ ಕಚ್ಕೊಂಡ್ಮೇಲೆ ಹಂಗ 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 ಹಂಗೆ ಸೊಮ್ ನಮ್ಗೆ ನಮ್ಮ ಕೂಲಿಗೇನು ಮೋಸ ಆಗಿಲ್ಲ. ಕಮ್ಮಿ ತಾಗ ರೈಟು, ಮೀನು ರೈಟು ಆಗ ಮೂವತ್ತು ನಲ್ವತ್ತು ಇಪ್ಪತ್ತು ಹಂಗೆ ಕೊಟ್ಕೊಂಡ್ರು.
ಹ್ಮ್ ಹ್ಮ್ ಬೇರೆ ಯಾವ ಅಂಗಡಿ ಇತ್ತು ಇಲ್ಲಿ?
ಯಾವುದೋ ಅಂಗಡಿ ಇರಲಿಲ್ಲ, ನಮ್ಮದೇ ನಮ್ಮದೇ ಫಸ್ಟ್ ಇಲ್ಲಿ ಫೇಮಸ್ ಮಾಡ್ತಾರೆ ನಾನು.
ನಿಮ್ದೇ? ಓ ಹೋ ಹೋ ಹೋ
ಆವಾಗ ನಾನು ಅಂಗಡಿ ಯಾವಾಗ ಇಲ್ಲಿ ಫೇಮಸ್ ಮಾಡಿದ್ಮೇಲೆ ಅಯ್ಯಮ್ಮನ್ಗೆ ವ್ಯಾಪಾರ ಆಯ್ತದಲ್ಲ ಅಂತ ರಿಯಾಕ್ಷನ್ ಹಾಕ ಹಾಕ ಜೀವನ ಮಾಡಿ ಭಗವಂತ ನಂಗೆ ಕೊಡೋಷ್ಟು ನಂಗೆ ಕೊಡ್ತಾನೆ, ನಿಮ್ಗೆ ಕೊಡೋಷ್ಟು ನಿಮ್ಗೆ ಕೊಡ್ತಾನ ಮಾಡಿ ಅಂತ ಏನು ಯಾರನ್ನ ಅಪೋಸಿಟ್ ಮಾಡ್ಕೊಂಡಿಲ್ಲ.
ಹಾ ಹಾ ಹಾ
ಈಗ ಅವ್ರವ್ರ ಜೀವನ ಅವ್ರು ಮಾಡ್ತಾರೆ, ನಮ್ಮ ಜೀವನ ನಮ್ಮ ಏನಪ್ಪನ ಏನೂ ಇಲ್ಲ, ನಾವು ಯಾರ ಮೇಲೆ ವೈರಿನೂ ಇಲ್ಲ.
ಅಷ್ಟೇ. ನೀವು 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 ಯಾರಿಗೂ ಏನು ತೊಂದರೆ ಮಾಡಿ
ಅವ್ರವ್ರು ಅವರು ಬಂಡವಾಳ ಹಾಕ್ಬೇಕು, ನಾವು ಬಂಡವಾಳ ಹಾಕ್ಬೇಕು.
ಅಷ್ಟೇ.
ಕೊಡೋ ಶಿವ ಎಲ್ಲಾರ ಕೊಡ್ತಾನ, ಅವ್ರು ನಮಗಿರ್ತಾನ.
ನಮ್ ಪಾಲಿಗೆ ಬಂದಿದ್ ನಮಗೆ, ಅವ್ರ ಪಾಲಿಗೆ ಬಂದಿದ್ ಅವ್ರಿಗೆ
ಇಲ್ಲಪ್ಪನ ಭಗವಂತ ನಮ್ಗೆ ಕೊಡಂತೆ ನೀ ಕೊಡ್ತಿದ್ದೆ, ನೂರು ಅಂಗಡಿ ಆದ್ರೂ ನಮ್ಗೆ ಕೊಡಂತ ಬಾಕಿ ನೀ ಕೊಡಪ್ಪ, ಯಾರು ಜೀವನ ಮಾಡಿ.
ಅಷ್ಟೇ.
ನಾನು ಯಾರ ಮೇಲೂ ವೈರಿ ಮಾಡ್ಕೊಳ್ಳಲ್ಲ, ಹೊಟ್ಟೆ ಕಿಚ್ಚು ಪಡಲ್ಲ ಅನ್ನ.
ಹಂಗಿದ್ರೆ ದೇವ್ರ ಕೈ ಹಿಡ್ದೇ ಹಿಡಿತಾನೆ, ನಮಗೇನ್ ಸಿಗ್ಬೇಕದ್ ಸಿಕ್ಕೇ ಸಿಗತ್ತೆ
ಹಾ ಇಲ್ಲಪ್ಪನ ಬೇಡ ಸಾ ಸಾ ಬೇಡ. ಅಯ್ಯೋ ನಮಗೆ ಅವರು ಜೀವನ ಮಾಡ್ಬೇಕು, ನಮಗೆ ಅವರು ಬದುಕಲಿ, ಅವರು ಬಂಡವಾಳ ಹಾಕ್ಬೇಕು, ಅವರು ಕಷ್ಟಪಡ್ಬೇಕು, ಕೊಡ್ಲಿ ಏನಪ್ಪನ.
ಅಷ್ಟೇ. ಹೌದು.
ಅವರು ನೂರಾರು ಜನ ಪಡೀಲಿ, ನಾವು ನೂರಾರು ಜನ ಪಡಿತೀವಿ. ಆ ಧರ್ಮ ಇದ್ರೆ ಭಗವಂತ ರುಕ್ಕಿಸಡಿಲ್ಲ, ಅನ್ನ ಕೂತೀವಿ, ಅನ್ನ ಕೊಡ್ಲಿ ಸಾಕು.
ಆ ಹಾ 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 ಸರ್ವೇ ಜನ ಸುಖಿನೋ ಭವಂತು ಅನ್ನೋ ತರ ಒಂದು ನಿಯಮನ ಅಮ್ಮ ಪಾಲಿಸ್ತಾ ಇದ್ದಾರೆ.
ಹ್ಮ್
ಎಲ್ರೂ ಖುಷಿಯಾಗಿರ್ಲಿ, ನಾವೊಬ್ರೇ
ಎಲ್ಲ ಖುಷಿಯಾಗಿರ್ಲಿ.
ಬೇಡಿ ಸರ್, ಎಲ್ಲ ಖುಷಿಯಾಗಿದೆ.
ಎಲ್ರು ಖುಷಿಯಾಗಿರ್ಲಿ. ನಮಗೂ ನೂರ್ ಜನ ಗಿರಾಕಿ ಇರ್ಲಿ, ಅವ್ರಿಗೂ ಅಷ್ಟೇ ಗಿರಾಕಿ ಇರ್ಲಿ, ಅವ್ರಿಗೂ ಕೊಡ್ಲಿ.
ಹಾ ಶಿವ ನಮ್ಗೆ ಕೊಟ್ಟರೆ ಅವ್ರಿಗೂ ಕೊಡ್ಲಿ ಕಣಪ್ಪ, ಕೊಡ್ಲಿ ಕಣಪ್ಪ, ನಮಗೆ ಬೇಡ ಬೇಕಾಗಿಲ್ಲ, ಅವರು ಜೋವಟ್ಟಾರು.
ಆಗ್ಲಿ ಬಿಡಮ್ಮ, ಒಳ್ಳೇದಾಗಿ ಆಗತ್ತೆ. ಇವಾಗ ಹಚ್ಚಿದಿರಲ್ವಾ,
ಹಾ ನೋಡಿದ್ರೆ
ಹೆಂಗೆ
ಅವರು ಬಂಡವಾಳ ಹಾಕ್ತಾರೆ ಸರ್. ನಮ್ಗೆ ಹತ್ತು ಜನ ಕೊಟ್ರೆ ಶಿವ ಅವ್ರಿಗೊಂದು ಐದು ಜನಾರು ಕೊಡ್ಲಿ, ಅವ್ರದ್ದು ಜನ ನಡೀಲಿ.
ಕೊಟ್ಟೆ ಕೊಡ್ತಾರೆ. ಒಳ್ಳೆ ಒಳ್ಳೆ ಇದು ಇದೇನ್ ಹೆಸರು ಇದ್ರದ್ದು?
ಅದು ಒಂದು ರಘು ಒಂದು ಕಟ್ಲೆ ಇದು.
ಒಂದು ರಘು ಒಂದು ಕಟ್ಲೆ. ರಘು ನನ್ ನಾನ್ ಹೆಸರು ನನ್ನ ಹೆಸರು ಇರ್ಲಿ ಬಿಡಿ.
ಹಾ ಇರ್ಲಿ ಇರ್ಲಿ ಬಿಡಿ, ಇರ್ಲಿ ಬಿಡಿ.
ಒಂದು ರಘು ಒಂದು ಕಟ್ಲೆ, ಇನ್ನೊಂದು
ಒಂದು ಕಟ್ಲೆ, ಒಂದು ಜಿಲೇಬಿ, ಒಂದು ಟೈಗರ್.
ಟೈಗರ್. ಎಷ್ಟು ಮಸಾಲೆ ಹಚ್ಬಿಟ್ಟು ಅಮ್ಮ ಇವಾಗ ಸೌದೆ ಒಲೆಯಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೊಟ್ಬಿಡ್ತೀರಲ್ಲ ಅಮ್ಮ.
ಹಾ
ಎಸ್, ಬನ್ನಿ. ಮಸಾಲೆ ಎಲ್ಲ ಹಚ್ಚಿದ್ದೀರಮ್ಮ?
ಎಲ್ಲ ಚಿನ್ಸ.
ಒಂದು ಇಪ್ಪತ್ತು ನಿಮಿಷ ಆಗಿದೆಯಾ ಅದು ಹಚ್ಚಿ?
ಹಾಂ ಆಯ್ತು ಸರ್.
ಹಾ, ಇವಾಗ ಹಂಚಿಗೆ ಹಾಕ್ಬಿಡೋಣ.
ಹಂಚಿಗೆ ಹಾಕ್ಬಿಡ್ತೀನಿ ಈಗ.
ಹ್ಮ್, ಸೌದೆ ಒಲೆ.
ಹಂಚಿಗೆ ಹಾಕ್ ಸೋದಿ ಒಲೆ
ಹ್ಮ್, ಹಾಕ್ಬಿಡಿ ಅಮ್ಮ.
ಬೇಯಿಸಿ ಇವಾಗ ಕೊಡ್ತೀನಿ.
ಎಣ್ಣೆ ಎಣ್ಣೆ ಬೇಕಾ?
ಹ್ಞೂ
ಈಗ್ಲೇ ಹಾಕ್ಬಿಡ್ಲಾ ಹೆಂಗೆ ಎಣ್ಣೆ?
ಹ್ಞೂ
ಆ ಸೌಂಡ್ ಕೇಳ್ರಿ ಅದು ಹೆಂಗಿದೆ ಸೌಂಡ್. ಅದೇ ಸೌಂಡ್ ಕೇಳ್ತಿದ್ದಂಗೆನೆ ಬಾಯಲ್ಲಿ ನೀರು ಸುರಿದು ಹೋಗ್ಬಿಡುತ್ತೆ. ಅದು ಅಮ್ಮ, ಅದು ನನ್ನ ಹೆಸರಿಂದ ಒಂದ್ ಯಾವ್ದೋ ಇದೆ ಅಂದ್ರಲ್ಲ, ಅದ ಹಾಕ್ರಮ್ಮ ರಘು.
ಹಾಕಣ.
ಹಾ,
ಸ್ವಲ್ಪ ಮುಳ್ಳು ಬರ್ತದ, ಚೆನ್ನಾಗಿರ್ತದ.
ಈ ಸೌದೆಯಿಂದ ಇದೆಲ್ಲ ಎಲ್ಲಿಂದ ತರ್ತೀರಮ್ಮ ನೀವು?
ಕಡ ಇವಾಗ ಸ.
ನೀವೇ ಹೋಗ್ಬಿಟ್ಟು ಆಯ್ಕೊಂಡ್.
ಹ್ಞೂ
ಕಾಡು ಪ್ರಾಣಿಗಳು ಯಾವ ತೊಂದ್ರೆ ಮಾಡಲ್ವಾ?
ಕಾಡಿ ಕಾಡು ಪ್ರಾಣಿಗಳು ಅವ ಸ. ಆನ ಆನೆ ಅವ, ಚಿರ್ಚೆ ಅವ, ಆನೆಗಳು ಆನೆಗಳವ, ಚಿರ್ಚೆ ಅದ ಸ.
ಏನೇನಿದೆ? ಆ ಅಲ್ಲಮ್ಮ, ಅಷ್ಟು ಈಸಿಯಾಗಿ ಆನೆ ಇದೆ ಚಿರತೆ ಇದೆ ಅಂತಿದ್ದೀರಲ್ಲ.
ತಪ್ಪಿ ನೋಡಿ ಐಸ್ಕೊರ್ಬೇಕು ಸ, ಜೀವನ ಮಾಡ್ಬೇಕು ಅಂದ್ರ. ಇನ್ನೆಲ್ಲಾನು ಸೋದಿಲ್ ಅಣಿಲಿದ್ದ ದುಡ್ಡಲ್ಲಿ ತರ್ಸಕ್ ಆಗಲ್ಲ, ಎಲ್ಲ ಬಂಡವಾಳ ಹಾಕ್ಬೇಕಲ್ಲ. ಮೀನ್ಗ ಮಸಾಲ್ಗೆ ಎಲ್ಲ ಬಂಡವಾಳ ಹಾಕಿ ಎಲ್ಲ ಕೂಲಿಯಲ್ಲಿ ಎತ್ಬೇಕಲ್ಲಪ್ಪನ.
ಓ
ಅದಕ್ಕೆ ಸೋದಿ ಒಂದು ಹಾಯ್ಕೊಬಿಡ್ತೀನಿ ಸರ್. ಇದಕ್ಕೆಲ್ಲ ಬಂಡವಾಳ ಹಾಕ್ಬೇಕು.
ಅಲ್ಲ, ಚಿರತೆ ಆನೆ ಅಂತೀರಾ, ನಿಮ್ ಕಣ್ಣಿಗೆ ಯಾವತ್ತಾದ್ರೂ ಕಂಡಿದಾವ?
ಹ್ಞೂ ಅರ್ಧ ಸ. ಇಲ್ಲೇ ಅದ ಚಿರ್ಚ. ಆನೆ ಮುಸಾಂದ ಇಲ್ಲಿಗೆ ಬರ್ತದಲ್ಲ.
ಈ ಅದ ಅಂಗಡಿ ಹತ್ರನೇನೆ?
ಹಾ ಇಲ್ಲ ಮುರ್ದಾಕ್ಬಿಟ್ಟೋಗದ ನೋಡಿ ಕಲ್ಕೊಂಬನ್ನಿ ಅಲ್ಲಿ ಮೊನಾರ್ ಹತ್ರ.
ಎಲ್ಲಿ? ಅಯ್ಯಯ್ಯೋ, ಇಲ್ಲೇ ಪಕ್ಕದ ಕಲ್ಕಂಬನೆ ಆನೆ ಕಟ್ ಮಾಡ್ಬಿಟ್ಟು ಹೊಂಟೋಗ್ಬಿಟ್ಟೈತೆ.
ಹಾ ಅಂಗಡಿ
ಬರತ್ತೆ ಸರ್ ಆನೆ ಚಿರತೆ ಎಲ್ಲ. ಅಂಗಡಿ ಕಸ್ಟಮರ್ಸ್ ಹೆಂಗೆ ಬರ್ತಾರೆ ಅಂತ ಹೇಳ್ತಾರೋ ಹಂಗೆ ಆನೆ ಚಿರತೆ ಬಂದ್ ಹೋಗುತ್ತೆ ಅಂತ ಅಂತಿದ್ದಾರೆ ಅಮ್ಮ.
ಹಾ ಬರ್ತಾರ ಸ್ವಲ್ಪ. ಹಾ ಹಾ ಯಾಕ ಮಾಡ್ತೀನಿ ಸರ್.
ಗಟ್ಟಿಗಿತ್ತಿ ಚಿಕ್ಕ ತಾಯಮ್ಮ ಗಟ್ಟಿಗಿತ್ತಿ ಎದ್ರಲ್ಲ.
ಎದ್ರಲ್ಲ ಎದ್ರಲ್ಲ
ಯಾವ ಆನೆ ಬಂದ್ರು ಎದ್ರಲ್ಲ, ಚಿರತೆ ಬಂದ್ರು ಎದ್ರಲ್ಲ.
ಏನ್ ಎದ್ರಲ್ಲ. ಶಿವ ಶಿವ ನೀನ್ ನೋಡಪ್ಪ, ಜೀವನ ನಡಿಬೇಕಲ್ಲ ನಮ್ ಜೀವನ.
ಶಿವ ಸೂಪರ್.
ಹಾ ಎದಕ್ಕಂದ್ರೆ ಇಲ್ಲಿ ಕಾಲನೇ ಮಾಡಕ್ಕಾಗಲ್ಲ ಸರ್ ನಾವು.
ಹಾ, ಆಮೇಲೆ ಒಂದ್ ಸ್ವಲ್ಪ ಲೈಟ್ ಆಗಿ ಹಾಕೊಂಡಿರ್ತಾರಲ್ಲ, ಅವ್ರಗಳದ್ದು ಏನಾದ್ರೂ ಟಾರ್ಚರ್ ಆಯ್ತದ ಇಲ್ಲಿ
ಹಾ ಹಾ ಇಲ್ಲ ಇಲ್ಲ ಸರ್, ಅದೆಲ್ಲ ಇಲ್ಲ. ಯಾರು ನಮ್ಗೆ ತೊಂದ್ರೆ ಕೊಟ್ಟವ್ರೇ ಇಲ್ಲ.
ಇವತ್ತಿಗೆ?
ಅದೆಲ್ಲ ನಡೀತಾವ ಕಥಾ.
ಹಾ
ಯಾರು ಅವ್ರು ಏನೇ ಕುಡಿದ್ರು ಏನಾರು ಒಬ್ಬ ಪೇಚಾಡಿದ್ರ ಏನ್ ತಗೊಂಡ್ ಕಾರ್ ಒಂದ್ ಸ್ವಲ್ಪ ಆಮೇಲೆ ನಾ ಕಾಸು ಕೊಟ್ಬಿಡ್ತೀನಿ ನಿಮ್ಗೆ, ತಗೊಂಡ್ ಒಂದ್ ಸ್ವಲ್ಪ ಬಂದು ಏನ್ ಬಿಲ್ ಕೊಡ್ಬೇಕು ಕೊಡ್ತಾರೆ.
ಅಷ್ಟೇ.
ಇಲ್ಲ
ಅದೇ ನಮ್ ಮನ್ಸು ಶುದ್ಧವಾಗಿದ್ರೆ ನಮಗ್ ಯಾರು ತೊಂದ್ರೆ ಮಾಡಲ್ಲ.
ಹಾ ಯಾರು ನಮ್ಗೆ ತೊಂದ್ರೆ ಮಾಡಿ
ನಾವೊಂದ್ ನಾಲ್ಕ್ ಮಾತಾಡ್ತೀವಿ ಅಂದ್ರೆ ನಮ್ಗ್ ನಾಲ್ಕ್ ಮಾತಾಡೇ ಆಡ್ತಾರೆ.
ಇಲ್ಲ ಸರ್.
ಹ್ಮ್
ಏನಪ್ಪಾ ಅಕ್ಕಪಕ್ಕದಲ್ಲಿ ಜನ ಕೂತವ್ರ, ಏನ್ ಸ್ವಲ್ಪ ಎಣ್ಣೆ ಹೊಡ್ತಿದೆ, ಒಂದ್ ಸ್ವಲ್ಪ ಏನು ಮಾತಾಡಕ್ ಕೂಡ್ದು ಅಂದ್ರೆ, ಏ ಅಮ್ಮ ಯಾಕ ಮಾತಾಡ್ತಾ, ಸ್ವಲ್ಪ ತಗೋ ಕಾರ್ ಒಂದ್ ಸ್ವಲ್ಪ ತಗೋಗ ನೀರೈತಿ.
ಅಂತಾರೆ. ತಿಳಿಸಿ ಹೇಳ್ಬೇಕು ಎಲ್ಲದನ್ನು.
ಹಾ ಸ ಯಾರು ನಮ್
ಹಾ, ಯಾವ್ದ್ ಯಾವ್ದನ್ನ ಹೆಂಗ್ ಹೆಂಗ್ ಗೆಲ್ಬೇಕೋ ಹಂಗಂಗೆ ಗೆಲ್ಬೇಕು.
ಹಾ ಯಾರು ನಾವು ಅವ್ರ ಜೊತೆ ಗಾಂಚಲಿ ಮಾಡಲ್ಲ, ಅವ್ರು ನಮ್ ಜೊತೆ ಏನ್ ಗಾಂಚಲಿ ಮಾಡಲ್ಲ. ಹ್ಮ್ ಎಷ್ಟೇ ಅವರು ಉಂಡು ತಿಂದು ಅವ್ರ ಏನೇ ಜಾಲಿ ಮಾಡಿದ್ರ ಹತ್ತು ರೂಪಾಯಿ ಹಿಡ್ಕೊ ಕೊಡಂತ ಜನ ಬರಲ್ಲ ಅಂತ ಹತ್ತು ರೂಪಾಯಿ ಸೇರ್ಸಿ ಕೊಡ್ತಾರ.
ಮಾಡಲ್ಲ. ಹಾ
ಏ ಕೊಡ ಎಲ್ಲ ಖರ್ಚು ಮಾಡ್ತೀನಿ ಕೊಡ ಅಮ್ಮ ನೂರು ರೂಪಾಯಿ ಅಂದಾರ ಹೊರ್ತು ಅದ್ನ ಹಿಡ್ಕೋಬೇಕು, ಗಂಡ ಗುಂಡಿ ಮಾಡ್ಬೇಕು, ಇದು ಚಂದಿಲ್ಲ ಕಣಮ್ಮ, ಇದಕ್ಕೆ ಈರುಳ್ಳಿ ಈರುಳ್ಳಿ ಇಲ್ಲ ಸಾ, ಸ್ವಲ್ಪ ಗಿರಾಕಿ ಜಾಸ್ತಿ ಅಂದ್ರ ಹ್ಞೂ ಬಿಡೋ ವಾಸೈತಿ, ನಿಂಬೆಹಣ್ಣಿಲ್ಲ ಸಾ ಇವಾಗ ಅಡ್ಜಸ್ಟ್ ಮಾಡಕ್ ಆಗಲ್ಲ, ಹ್ಞೂ ಬಿಡೋ ವಾಸೈತಿ.
ಅದ್ ಅಷ್ಟೇ ಅಂತ ಯಾರು ಇಲ್ಲ.
ತಿನ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಇಲ್ಲಾರ ತಾಮೇ ಕುಯ್ಕತ್ತಾರ, ಚಟ್ನಿ ಹಾಕತ್ತಾರ, ಅಡ್ಜಸ್ಟ್ ಮಾಡ್ಕೊ ಕುಯ್ಕ ತಿನ್ಕೊಂಡು ಹೊಲ ಪಲ ತಾಮೇ ತಳ್ಕೊಂಡು ನಮ್ ಕಾಸು ಕೊಟ್ಟು ಹೊಂಟೋಗ್ಬಿಡ್ತಾರೆ.
ಹ್ಮ್ ಹಾ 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 ಹಾ
ಹಾ ಯಾರು ಹಿಂಗ ಹಂಗ ಏನವ ಅನ್ನ ಜನ ಭಗವಂತನ ಸಹ ಜಗಳ ಕಾಲ ಇಷ್ಟೊತ್ತಿನ ಮೇಲೆ ಬಂದ್ಬಿಡ್ತಾರ.
ಹಾ ಎಷ್ಟ್ ಗಂಟೆ ತನಕ ಮಾಡ್ತೀರಮ್ಮ ರಾತ್ರಿ?
ಹ್ಮ್ ಹಾ ಮಾಡ್ತೀನಿ ಸರ್, ಇನ್ನೂ ಒಂದ್ ಸ್ವಲ್ಪ ಹೊತ್ತು ಎಂಟು ಇನ್ನು ಇವಾಗ ಆರು ಗಂಟೆ ಅಲ್ವಾ, ಇನ್ನು ಎರಡು ಗಂಟೆ ಚಾವ ಮಾಡ್ತೀನಿ.
ಏಳು ಎಂಟು, ಒಂದ್ ಎಂಟು ಗಂಟೆ ತನಕನಾ?
ಎಂಟು ಗಿರಾಕಿ ಇದ್ದಾಗ ಸೀಸನ್ ಅಲ್ಲಿ, ಒಳ ಸೀಸನ್ ಅಲ್ಲಿ ಎಂಟು ಗಂಟೆ ಗಂಟೆ ಮಾಡ್ತೀನಿ.
ಎಂಟು ಗಂಟೆ ತನಕ.
ಎಂಟು ಗಂಟೆ ಆಮೇಲೆ ಮಾಡಲ್ಲ, ಆಮೇಲೆ ಬೇಗ ಕ್ಲೋಸ್ ಮಾಡ್ಬಿಡ್ತೀನಿ ಮಾಡ್ತೀನಿ.
ಅಷ್ಟ್ರ ಮೇಲೆ ಮಾಡಕ್ ಆಗಲ್ಲ, ಕ್ಲೋಸ್ ಮಾಡ್ಬಿಡ್ತೀರಾ. ಇಲ್ಲೆಲ್ಲ ಐಟಮ್ಸ್ ಎಲ್ಲ ಇಲ್ಲೇ ಇಟ್ಟು ಹೋಗ್ತೀರಾ ಹೆಂಗೆ?
ಎಲ್ಲ ಇಲ್ಲ ಎಲ್ಲ ಎತ್ಕೊಂಡು ಹೋಗ್ಬಿಡ್ತೀವಿ ಅವಾಗ. ಅವಾಗ ಟಾ ಅವಾಗ ಒಂದ್ ಎಲ್ಲ ಏನು ಮಡಗಲ್ಲ ಸರ್ ಇಲ್ಲಿ.
ಎಲ್ಲ ಎತ್ಕೊಂಡು ಹೋಗ್ತೀರಾ? ಹಂಚು ಇಲ್ಲಿ, ಹಂಚು ಇಲ್ಲೇ ಇರ್ತದ, ಎಲ್ಲ ಎತ್ಕೊಂಡು ಹೋಗ್ಬಿಡ್ತೀರಾ?
ಹಾ ಚೇರ್ ಒಂದೇ ಮಡಗೋದು, ಇದೆಲ್ಲ ಐಟಮ್ ಎಲ್ಲ ಇಲ್ಲಿ ಸ್ವಲ್ಪ ಹೊಟ್ಟೆ ಕಿತ್ತು ಕದ್ದು ಬಿಡ್ತಾರ ಸರ್.
ಓ
ಏನು ಮಡಗಲ್ಲ, ಸೋದಿನೇ ಎತ್ಕೊಂಡ್ಬಿಡ್ತಾರ ಭಾನುವಾರ ಬಂದು ಬಡ್ದಾಡ್ಲಿ ಅಂದ್ಬಿಟ್ಟು.
ಅಯ್ಯಯ್ಯೋ.
ನಾವು ಸೂರು ಗಿತ್ತದಕ್ ಮಾಡ್ತಿರೋ ಸ ಸೋದಿನೇ ಮಡಗಲ್ಲ. ಆಗ ಮುರ್ಕೊ ಬಂದು ಎತ್ಕೊ ಬಂದು ತರ ಬಂದು ಅಷ್ಟೊತ್ತಿಗೆ ಕಾರ್ಗಳು ನಿಂತಿರ್ತಾವ. ಭಾನುವಾರ ಊಟನೂ ಇಲ್ಲ ತಿಂಡಿನೂ ಇಲ್ಲ ಸ, ಅವತ್ತೆಲ್ಲ ಉಪವಾಸನೆ.
ಹಾ, ಮೀನ್ ತಿಂತಿರಲ್ಲ? ಮೀನು ತಿನ್ನಲ್ಲ.
ಮೀನು ಮೀನ್ ಎಲ್ಲಿ ತಿಂದೆ ಅಪ್ಪ, ಯಾಕೆ ಎಲ್ಲಿ ತಿಂದೆ ಮೀನ? ನಾವು ಸುಡ್ತೀವಿ ಅಂತ ತಿನ್ನಲ್ಲ ಸರ್ ನಾವು.
ವಾ, ಯಾಕಮ್ಮ?
ಹಾ ಯಾವತ್ತೂ ಒಂದಿನ ಬಾಸ್ ತಿನ್ಕೊಂಡ್ ತಿನ್ಕತೀನಿ ಅಷ್ಟೇ.
ಅಷ್ಟೇನೆ. ಅದು ಡೈಲಿ ನೋಡಿ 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 ಸಾಕಾಗ್ ಹೋಗ್ಬಿಟ್ಟಿರ್ತದೆ ಅಲ್ವಾ?
ಹಾ ಯಾವತ್ತಾರು ಒಂದ್ ಜ್ಞಾನ ತಿಸ್ಕ ಒಂದ್ ಸುಟ್ಕೊಂಡು ಮುದ್ದೆ ಮುದ್ದೆ ಒಳಕ.
ಇವಾಗ ನಾ ಹೇಳೋದು, ನಿಮಗ್ ತಿನ್ಬೇಕು ಅಂತ ಅನ್ಸ್ದಾಗ ನೀವೇನಾದ್ರು ಸ್ಪೆಷಲ್ ಆಗಿ ಫ್ರೈ ಮಾಡ್ಕೊಳ್ತೀರಾ?
ಹ್ಮ್ ಹ್ಮ್ ಇಲ್ಲ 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 ಅಪ್ಪಣ, ಇದೇ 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 ಇಲ್ಲ ಇಲ್ಲ ಸರ್, ಏನು ಹಾಕಲ್ಲ.
ಇಲ್ಲ, ಇದೇ ಫ್ರೈ ಅಲ್ಲ, ಒಂದ್ ಸ್ವಲ್ಪ ಎಕ್ಸ್ಟ್ರಾ ಮಸಾಲೆ ಏನಾದ್ರು? ಏನಿಲ್ಲ, ಇದೇ ಚೆನ್ನಾಗಿ.
ಮತ್ತೆ ಇದೇ ಚೆನ್ನಾಗಿತ್ತ. ಊಟಕ್ಕೊಂದು ಹಾಕಬಿಟ್ಟು ತಿನ್ಕೊಬಿಡ್ತೀನಿ. ಸ್ವಲ್ಪ ಗಿರಾಕಿ ಕಮ್ಮಿ ಆದ್ರೆ ಸುಟ್ಕೊಬಿಡ್ತೀವಿ, ತಿನ್ಕೊಬಿಡ್ತೀವಿ.
ಆ ಅಷ್ಟೇ.
ಇಲ್ಲ ಅಂದ್ರೆ ಸುಟ್ಕೊತೀವಿ ಮನಾಲಾಗಿ ಊಟಕ್ಕೆ ಹಾಕೋದು ಅಲ್ಲಿ ಮನೇಲಿ ತಿನ್ಕೊತೀವಿ.
ಆ ಮನೆಯಲ್ಲಿ ಎಂಜಾಯ್.
ಹ್ಮ್ ಅಷ್ಟೇ. ಇನ್ನು ಇನ್ನು ಮಧ್ಯೆ ಮಾರ್ಗ ಕೈಲಿ ಬಾಲಿ ತಿನ್ನೋದಂತೂ ಏನಿಲ್ಲ ಸರ್.
ಏನಿಲ್ಲ.
ಕೈ ಬತ್ತುಳ್ ಬಳಗ ಮಾಡ್ಕೊಂಡು ವ್ಯಾಪಾರ ಮಾಡ್ತಿದಾಗ ಎಡ್ ಕೈಲಿ ಇಟ್ಕೊಳ್ಳೋದು, ಬಲ್ ಕೈಲಿ ಇಟ್ಕೊಳ್ಳೋದು, ಒಂದು ಬಿಸ್ಕೆಟ್ನ ತಿನ್ನಲ್ಲ.
ಹಾ, ನಿಮ್ ಮಗಳೆಲ್ಲ ಅಂಗಡಿ ಮಾಡಿದ್ದಾರೆ?
ಹಾ ನಮ್ಮ ಮಗಳು ಮುಂಚೆ ಸರ್.
ಇದೇ ಬೋರ್ಡು ಒಟ್ಟಿಗೆ ಮಾಡಿದ್ ನಾವು.
ಅವಾಗ ತಾಯಿ ಮಗಳು ಒಟ್ಟಿಗೆ ಅಂಗಡಿ ಮಾಡ್ತಾ ಇದ್ರಿ. ಹಾ,
ಇವಾಗ ನಾವು ಮಕ್ಳು ಸಣ್ಣ ಮಕ್ಳು ಬಂದ್ರು, ಆಗೇನ್ ಮಾಡ್ದ, ನಿನ್ ಮಕ್ಕ ಪೋಲಿ ಐತರಕ್ಕವ, ನೀನ್ ನಾನು ಅನ್ಕತ ನನ್ಗ ಈ ನಿನ್ ಮಕ್ಳು ಕಟ್ಕೊಂಡು ವ್ಯಾಪಾರ ಮಾಡ್ಕವ ಅಂದ್ಬಿಟ್ಟು ಅವಳು ಹೊರಕ ಆಯ್ತಾ ಸರ್.
ಅವ್ರಿಗೂ ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ. ಅಲ್ಲೂ ಒಂದೇ ಮಸಾಲೆ, ಒಂದೇ ಒಂದೇ ಕಡೆ ರುಬ್ಬೋದು
ಒಂದೇ ಮಸಾಲೆ ಅಲ್ವಾ, ಮಸಾಲೆ ಒಂದೇ ಮಸಾಲೆ. ಹ್ಮ್, ಒಂದೇ ಕಡೆ ಉಕ್ಕೋತೀವಿ, ಒಂದೇ ಕಡೆ ಮೀನ್ ತಕತೀವಿ. ಆದಿಕ ನಷ್ಟ ಅವಳಗ ಮೀನು ಬಂಡವಾಳ ಅವ್ ಕಟ್ಕೋತಾಳ, ನಮ್ ಮೀನ್ಗ ನಾ ಬಂಡವಾಳ ಕಟ್ಕೋತೀವಿ. ಮಸಾಲೆ ಎಲ್ಲ ಒಂದೇ ತನಕ ಖರ್ಚು, ಒಂದೇ ಖರ್ಚು.
ಅಷ್ಟೇ, ಒಂದೇ ಖರ್ಚು. ಆ ಹೋಟೆಲ್ ಹೆಸರು ತಾಯಿ ಮಗಳು ಹೋಟೆಲ್ ಅಂತಾನೆ. ಅದು ಕೂಡ ಇಲ್ಲಿಂದ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಅಲ್ಲೇನೆ ಇದೆ.
ಹಾ
ಆ ಅಲ್ಲಿ ಇವ್ರ ಮಗಳು ಇರ್ತಾರೆ, ಇಲ್ಲಿ ತಾಯಿ ಇರ್ತಾರೆ.
ಆಯ್ತು.
ತಾಯಿ ಮಗಳು.
ಮಗಳು ದೊಡ್ಡ ಮಕ್ಳಾದ್ರಲ್ಲ, ಇನ್ನು ಮಕ್ಳು ಸಾಕಂದು ಮಕ್ಕ ಬುದ್ಧಿ ಕಲೀಲಿ, ಇನ್ನು ನಾನೇ ಕಟ್ಕೊಂಡು ಹೊಡ್ದಾಡ್ದ್ರ ಮಕ್ಕ ಪೋಲೆ ಐತಾರ.
ಹಾ,
ಮಗನ್ಗೆ ಇಪ್ಪತ್ತೆರಡು ವರ್ಷ, ಮಗಳಿಗೆ ಇಪ್ಪತ್ತು ವರ್ಷ, ಇನ್ನು ಕಟ್ಕೊಂಡು ನಾನೇ ಸಪ ಮಾಡಕ್ಕಾಗ್ತದ? ಇನ್ನು ಅವ್ರ ಬುದ್ಧಿ ಕಲೀದೆ ಯಾವಾಗ್ಲ ಇಲ್ವಪ್ಪನ ಆರ್ಥಿಕ ನಷ್ಟ ಉತ್ಕಲಿ ಅಂದ್ಬಿಟ್ಟು ಈ ಸಲ ನೀನ್ ಹಾಕ ನೀನ್ ಮಾಡ್ಕವ, ಇಲ್ಲ ಅನ್ ಮಾಡ್ಕೋತೀನಿ ಅಂದ್ಬಿಟ್ಟು ಅವಳ ಹೊರಕ್ ಹಾಕ್ತಿ.
ಹೌದು ಹೌದು.
ಇದು ಮಾಮೂಲಿ ಅಂಗಡಿ ನಂದು ಉಳ್ಕತಿ.
ಹ್ಮ್ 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 ಮಸಾಲೆ ಭರಿತವಾದಂತ ಮೀನು ಪಕ್ಕಾ ರೋಸ್ಟ್ ಆಗ್ತಿದೆ ಆ ಮೀನು.
ಹ್ಮ್
ನಾವ್ ಎಷ್ಟೋ ಕಡೆ ತಿನ್ಬೇಕಾದ್ರೆ ನಾವ್ ಕೇಳ್ಕೊಳ್ತೀವಿ, ಅಮ್ಮ ಫುಲ್ ಫುಲ್ ರೋಸ್ಟ್ ಆಗ್ಲಿ ಅಂತ. ಇನ್ನ ಕೇಳ್ಕೊಳ್ಳೋದೇ ಬೇಡ, ಆಲ್ರೆಡಿ ಬೋರ್ಡ್ ಹಾಕ್ಬಿಟ್ಟವ್ರೆ, ರುಚಿ ನೋಡಿ ಕಾಸ್ ಕೊಡಿ, ನಾವ್ ಮಾಡ್ಕೊಡೋ ತನಕ ಸ್ವಲ್ಪ ಸುಮ್ನೆ ಇರಿ ಅಲ್ವಮ್ಮ, ತಿಂದ್ಬಿಟ್ಟು ಹೇಳಿ
ಹ್ಮ್ ತಿನ್ಬಿಟ್ಟು ಹೇಳಿ, ನಾವ್ ಹೇಳಲ್ಲ, ನಿಮ್ ಬಾಯಿ ಹೇಳ್ಬೇಕು.
ಅಷ್ಟೇ. ಬಾಯಿ ಹೇಳಕ್ ಟೈಮ್ ಇರ್ಬೇಕಲ್ಲ, ಬಾಯಿ ತಿಂತ ಇರ್ತದೆ.
ಹಾ ಹಾ
ತಿಂದ್ ಹೊಟ್ಟೆ ಹೋದ್ಸಲಿ ಕಂಟ್ ಪೂರ್ತಿ ತಿನ್ಬಿಟ್ಟಿದೀವಿ. ಇದು ನೋಡಿ ಇಲ್ಲಿ ಸ್ಪೆಷಲ್ ಹಿಂಗೆ ಅಮ್ಮ, ಇದಕ್ಕೆ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀರಾ,
ಕೊತ್ ಹ್ಮ್ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ, ಇದು ಕರ್ಬೇನೆಲೆ.
ಕರ್ಬೇನೆಲ್ಲ ಹಾಕ್ಬಿಟ್ಟಿದ್ದೀರಾ.
ಹಾ, ಕರ್ಬೇನೆಲೆ ಹಾಕಿ.
ಇದನ್ನ ಮತ್ತೆ ಉಲ್ಟಾ ಹಾಕ್ತಾರೆ, ಫ್ರೈ ಮಾಡ್ತಾರೆ
ಹಾ, ತಿರ್ಗಾ ಬಿಟ್ಟೆ
ಅಷ್ಟೇ. ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಅಂದ್ರೆ ಏನು ಕಮ್ಮಿನಾ? ನೋಡಿ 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 ನೋಡಿ, ಅದ್ ಅದ್ ಆಹಾ,
ತಿಂತಿದ್ದಲೆ ನನ್ಗೊಂದ್ ನಾಲ್ಕು ಪಾರ್ಸಲ್ ಮಾಡ್ಬಿಡವ ಅನ್ಬೇಕವ್ರು.
ಅದೇ.
ನಿನ್ಗೆ ಓಕೆ ತಗಬಾ.
ಇಲ್ಲೂ ಇನ್ನೊಂದ್ಸಲ ಹಾಕ್ಬಿಡ್ತೀರಾ?
ಹಾ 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 ಇನ್ನೊಂದು ಈರುಳ್ಳಿ ಹಾಕ್ತೀನಿ, ಈರುಳ್ಳಿ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ಚಟ್ನಿ ಹಚ್ತೀನಿ.
ಇಲ್ಲೂ ಇನ್ನೊಂದ್ಸಲ ಹಾಕ್ತೀರಾ ಮಸಾಲೆನ?
ಎರಡು ಸಲ ಹಚ್ಬೇಕಲ್ಲ, ರುಚಿ ಸಿಕ್ಬೇಕಲ್ಲ, ಒಂದೇ ಕಡೆ ಅಲ್ಲ.
ಓ
ತಿಂದ್ಬಿಟ್ಟು ಸಹ ನಿನ್ ಕೈ ನುಸ್ತಾರ ನೋಡವ, ನನ್ ಕೈ ಗಮ್ಮತ್ತಕ್ಕವ.
ಹ್ಮ್ ಆ ಹಾ ಹಾ ಹಾ
ಹ್ಮ್ ಇವಾಗ ಒಂದೊಂದು ತಿನ್ಬೋದು ಇಸತ.
ಆಯ್ತಾ?
ಹಾ,
ಫೈನಲಿ ತಾಯಿ ಮಗಳು ಹೋಟೆಲ್ ಅಲ್ಲಿರೋ ಫಿಶ್ ಫ್ರೈ ರೆಡಿ ಆಗಿದೆ. ಆ ಚಿಕ್ಕ ತಾಯಮ್ಮನ್ ಕೈ ರುಚಿ ಅಂದ್ರೆ
ತಿಂದಾದ್ರು ಆಗಿ ರುಚಿಯಾಗಿ ಬಾಯಿಗ ಸಮಾಧಾನದಲ್ಲಿ ದುಡ್ಡು ಕೊಡ್ಬೋದು.
ಆ
ಹ್ಮ್ ದುಡ್ಡಿನ ಬಗ್ಗೆ ಆಗನೇ ಬೇಕು, ದುಡ್ಡು ಕೊಡಿ ಅಂತ ಕೇಳಲ್ಲ.
ಆರಾಮಾಗಿ ಎಷ್ಟೊತ್ತು ಬೇಕಾದ್ರೆ ತಿಂದು ಆಮೇಲೆ ಕಾಸು ಕೊಡಿ.
ಹಾ, ಕಾಸು ಕೊಡಿ, ಮೊದಲು ಹೊಟ್ಟೆ ತಿನ್ಸ್ಕೊಳ್ಳಿ.
ಫಸ್ಟ್ ಹೊಟ್ಟೆ ತುಂಬಿಸ್ಕೊಳ್ಳಿ. ನೀರು ವಾಟರ್ ಬಾಟ್ಲ್ ಇಡ್ತೀರ ನೀವು ಇಲ್ಲಿ?
ಹ್ಞೂ ಸಾ, ಬಿಸಿಲು ಇಡ್ತೀನಿ.
ಇರತ್ತೆ ವಾಟರ್ ಬಾಟ್ಲ್ ಇರತ್ತೆ.
ಹಾಂ, ಇಲ್ಲ ಇಲ್ಲ, ಸಿಗರೇಟು ಪಗರೇಟು ಏನಿಲ್ಲ, ಬಿಸ್ಲರಿ ಮಾಡ್ತೀನಿ,
ಜ್ಯೂಸ್ ಗೀಸ್ ಏನಿಲ್ಲ, ಸಿಗರೇಟು ಗುಡ್ಕ ಏನು ಸಿಗಲ್ಲ.
ಏನೂ ಇಲ್ಲ.
ನೀರ್ ಸಿಗತ್ತೆ ಕುಡಿಯಕ್ಕೆ, ಒಳ್ಳೆ ಬಿಸ್ಲರಿ ವಾಟರ್ ಸಿಗತ್ತೆ, ಒಳ್ಳೆ ಫಿಶ್, ಫ್ರೆಶ್, ಡೈಲಿ ಫ್ರೆಶ್.
ಹಾಂ ಹಾಂ, ಇಲ್ಲ ಇಲ್ಲ
ನಿನ್ನೆ ಮೀನ್ ಇವತ್ತಿಲ್ಲ, ಇವತ್ತಿನ ಮೀನ್ ನಾಳೆಗಿಲ್ಲ, ನಾಳೆ ಮೀನ್ ನಾಡಿದಿಗಿಲ್ಲ,
ಇಲ್ಲ, ಅಲ್ಲೇ ತರಬೇಕು, ಅಲ್ಲೇ ತೊಳಿಬೇಕು, ಅಲ್ಲೇ ಹಾಕ್ಬೇಕು.
ಅಲ್ಲೇ ಹಾಕ್ಬೇಕು. Daily fresh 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 ಮೀನು ತಿಂದು ಗಟ್ಟಿಯಾಗಿರಿ. ಈ ಕಡೆ ಯಾವ ರೋಡ್ ಇದು?
ತಿಂದವರು ಇದು ಇದು ಸಾ ದರ್ಗಾ ದರ್ಗೆ ರೋಡು, ದರ್ಗೆ ರೋಡ್
ಗಗನಚುಕ್ಕಿ ರೋಡಿಗೆ ಹೋಗ್ಬೇಕಾದ್ರೆ ದರ್ಗಾ ಹತ್ರ, ದರ್ಗಾ ರಸ್ತೆ. ಹ್ಮ್ ದರ್ಗಾ ರಸ್ತೆಯಲ್ಲಿ ಪಕ್ಕನೆ ಇನ್ನೊಂದ್ ಸ್ವಲ್ಪ ಹಿಂಗ್ ಎರಡು ಬಿದ್ರೆ ಸಿಗ್ತದೆ ಅಂತಾರಲ್ಲ, ಅಷ್ಟೇ.
ಒಂದು ಒಂದು ಪಾಲೆ, ಒಂದು ಒಂದು ಬಿರ್ದದ ಒಂದು ಪಾಲ ಅಂತ ಹಾಕಿ, ಪಾಲ ಒಂದು ಚ ಒಂದು ಚಾನಲ್, ಚಾನಲ್ ಪಕ್ಕಮ್ಮ.
ಏನಿದು ಪಾಲ ಅಂದ್ರೆ ಚಾನಲ್. ಆ ಚಾನಲ್ ಪಕ್ಕದಲ್ಲೇ ಐತೆ, ಗೊತ್ತಾಗ್ಬಿಡತ್ ನಿಮ್ಗೆ. ಅಮ್ಮ ಇರ್ತಾರೆ ಇಲ್ಲಿ, ನಗಾಡ್ಕೊಂಡು ನಕ್ಲಕ ಅಂತ ಇರ್ತಾರೆ.
ಹಾ ಹಾ, ಚಾನಲ್ ಚಾನಲ್ ಪಕ್ಕ.
ಅಮ್ಮ ಇವಾಗ ನಮ್ಗೆ ಇದನ್ನ ಎಲ್ಲೆಲ್ಲ ಹಾಕೊಟ್ಬಿಡ್ತೀರ, ತಿನ್ಬಿಡದ ನಾವು?
ಹಾ, ಬಳೆ ಅಲ್ಲಿ ಕೊಡ್ತೀನಿ ರೀ, ಅವ್ರು ಹೊಡ್ಕತ್ರ.
ಎಸ್. ಹಾ ಆ ಹಾ
ಹ್ಮ್ ಅಲ್ಲೇ ಕೈ ಹಾಕಿ, ಕೈ ಹಾಕ್ಬಿಟ್ಟು ಅವ್ರು ಹೊಡಿತಿದಲ್ಲಿ ಒಂಚೂರು ಮೇಲ್ಗಡೆಯಿಂದ ಹ್ಮ್ ಹಿಂಗ್ ಬಿಡಿಸಿ ಏನ್ ರುಚಿ ಖಾರ ಹೇಳ್ಬೇಕು.
ಹ್ಮ್ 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 ಹ್ಮ್
ಬೊಂಬೊಟ್ ಮೀನು ಪುನೀತ್ರ,
ಹ್ಮ್
ಹತ್ತು ಮೀನ್ ತಿಂದ್ರು ತಿಂದಾಗೆ ಕಾಣಿಸಲ್ಲ.
ಮೀನಿನ ಮಸಾಲೆನೆ.
ಹಾ
ಹ್ಮ್ ಟೈಮ
ಹ್ಮ್ ಯಾವ ಮಟನ್ ಏನು ಮಾಡಕ್ಕಾಗಲ್ಲ.
ತುಂಬಾ ಚೆನ್ನಾಗಿದೆ, ನಾನು ತಿನ್ಬಿಡ್ತೀನಿ.
ಹ್ಮ್ ಸೂಪರ್. ಹ್ಮ್ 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 ಹ್ಮ್
ಬಿಸಿ ಐತೆ. ಹ್ಮ್ ಹೆಂಗಿದೆ ಅಮ್ಮ? First class. ಆಹಾ ನೋಡಿ, ರುಚಿ, ಕೈ ರುಚಿ ಅಂತಾರಲ್ಲ, ಕೈ ಗುಣ, ಚಿಕ್ಕ ತಾಯಮ್ಮನ್ ಕೈ ಗುಣ ಇದು.
ತಿಂತಿ. ಹ್ಮ್ ಅವ್ರ ಕೈನ ಗುಣ ಸ. ಹಾ ಹ್ಮ್
ಯಾರ್ಯಾರು ಗಗನ ಚುಕ್ಕಿ ರೋಡಲ್ಲಿ ಹೋಗ್ತಾ ಇರ್ತೀರೋ ದಯವಿಟ್ಟು ತಾಯಿ ಮಗಳು ಹೋಟೆಲ್ ಅಲ್ಲಿ ಚಿಕ್ಕ ತಾಯಮ್ಮನ ಕೈಯಲ್ಲಿ ಮಾಡಿರೋ ಈ ಒಂದು ಫಿಶ್ ನ ತಿನ್ಕೊಂಡು ಹೋಗ್ಲೇಬೇಕು.
ಹೊಗಳೇಬೇಕು.
ಇಲ್ವಾ ಇಲ್ಲ ಅಂತಂದ್ರೆ ಏನೋ ಒಂದು ಮಿಸ್ ಮಾಡ್ಕೊಂಡಿರ್ತೀರ, ಏನೋ ಒಂದ್ ಅನ್ನೋಕ್ಕಿಂತ ದೊಡ್ಡದೇನೋ ಮಿಸ್ ಮಾಡ್ಕೊಂಡ್ರಿ ಅಂತಾನೆ ಹೇಳ್ಬೋದು.
ಹ್ಮ್
Because ಈ ರುಚಿ ನನ್ನನ್ನ ಅಲ್ಲಿಂದ ಇಲ್ಲಿಗೆ ಮತ್ತೊಂದ್ಸಲ ಕರ್ಸ್ಕೊಂಡ್ ಬಂದಿದೆ ಅಂದ್ರೆ ನೀವೇ ಲೆಕ್ಕ ಹಾಕಿ. ಅಮ್ಮ,
ಎಲ್ಲೂ ಎಲ್ಲೂ ಇಂಥ ರುಚಿ ಎಲ್ಲೂ ತಿಂದಿಲ್ಲ,
ಎಲ್ಲೂ ತಿಂದಿಲ್ಲ
ಎಲ್ಲೂ ತಿಂದಿಲ್ಲ. ಆದ್ರೂ ತಿಂದು ಬಾಯಿ ರುಚಿ ನೋಡಿ ವ್ಯವಹಾರ ಮಾಡಿ ಉದ್ದಿನದಕ್ಕೂ ಅಂಗಡಿ ಅವ, ಆದ್ರೂ ಎಲ್ಲಿ ಬೇಕಾದ್ರೂ ತಿನ್ನುವಂತಂದ್ರೆ ಬಂದು ನಮ್ಮ ಅಂಗಡಿಲಿ ಬಂದು ಮಿಂತೀನಿ.
ಅಷ್ಟೇನೆ.
ಹಾ
ಇಷ್ಟು ಒಳ್ಳೆ ಫ್ರೈನ ನಮ್ಮ ಚಿಕ್ಕತಾಯಮ್ಮ ಅವರು ನಮ್ಗೆ ರೆಡಿ ಮಾಡ್ಕೊಟ್ಟಿದ್ದಾರೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಒಂದ್ ಸ್ವಲ್ಪ ಟೇಸ್ಟ್ ನೋಡಿದೆ. ಇವಾಗ ನಮ್ಮ ಇಡೀ ಟೀಮ್ ಬಂದು ಇದನ್ನ ತಿಂದು ಇದಕ್ಕೇನ್ ಪ್ರೈಸ್ ಇದೆಯೋ ಅದನ್ನ ಅವ್ರಿಗೆ ಕೊಟ್ಟು ಸಂತೃಪ್ತಿಯಿಂದ ಮನೆಗೆ ಹೋಗ್ತೀವಿ. ಈಗ ನಮ್ಮ ನಾಗರಾಜ್ ಸರ್ ಅವರು ಚಿಕ್ಕತಾಯಮ್ಮ ಅವರಿಗೆ ಒಂದು ಪ್ರೀತಿಯ ಕಿರು ಕಾಣಿಕೆ ತಂದಿದ್ದಾರೆ. ನಾಗರಾಜ್ ಸರ್, ಚಿಕ್ಕತಾಯಮ್ಮ ಅವರೇ, ನೀವು ಫಂಕ್ಷನ್ ಗಿಂಕ್ಷನ್ ಹೋಗ್ಬೇಕಾದ್ರೆ ನೀವಾದ್ರೂ ಹಾಕೋಬಹುದು, ನಿಮ್ ಮಗಳಾದ್ರೂ ಹಾಕೋಬಹುದು, ಯಾರಾದ್ರೂ ಹಾಕೊಳ್ಳಿ.
ಹ್ಮ್ ಹಾ
ಇದು ನಮ್ಮ ನಾಗರಾಜ್ ಸರ್ ಅವ್ರ ಕಡೆಯಿಂದ ಪ್ರೀತಿಯ ಕಿರು ಕಾಣಿಕೆ ನಿಮಗೆ.
ಆಯ್ತಪ್ಪ, ಆಯ್ತಪ್ಪ.
Thank you so much. ತುಂಬಾ ಚೆನ್ನಾಗ್ ಮಾತಾಡಿದ್ರಿ.
ಹಾ
ಇವ ನೀವ್ ಇವಾಗ ನಮ್ಗೆಲ್ಲ ಹೇಗೆ ಟ್ರೀಟ್ ಮಾಡ್ತಾ ಇದೀರೋ ಎಲ್ಲರನ್ನೂ ಹೀಗೆ ಟ್ರೀಟ್ ನೀವು ಮಾಡೇ ಮಾಡ್ತೀರಾ, ನಾವೇನ್ ಹೇಳೋ ಇದಿಲ್ಲ.
ಹಾ ಮಾಡ್ತೀನಿ ಕಣಪ್ಪ, ಮಾಡ್ತೀನಿ ಕಣಪ್ಪ, ಮಾಡ್ತೀನಿ.
ದೇವ್ರು ನಿಮ್ಗೆ ಇನ್ನೂ ಹೆಚ್ಚು ಆರೋಗ್ಯ ಆಯುಸ್ ಕೊಡ್ಲಿ ಅಂತ ನಾವು ಕೇಳ್ಕೊಳ್ತೀವಿ.
ಎಲ್ಲ ಭಗವಂತ ಇಷ್ಟ ಕಣಪ್ಪ.
Thank you ಅಮ್ಮ, thank you, thank you, thank you ಅಮ್ಮ. ಇವಾಗ ಹೇಳಿ, Raghu's Kitchen ಚಾನಲ್ ನ
ಆಯ್ತಪ್ಪ. Raghu channel,
Raghu's Kitchen channel ನ
ರಾಘು ಚಿಚನ ಚ Raghu Kitchen ಹಾಂ ಚಾನಲ್ನ ಲೆಫ್ಟ್ ಲೆಫ್ಟ್ ಲೈಕ್ ಮಾಡಿ, ಹಾಂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಹೊಡೀರಿ.
Raghu's Kitchen ಹಾ ಚಾನಲ್ ನ ಲೈಕ್ ಮಾಡಿ, ಹಿಂಗೆ ಲೈಕ್ ಮಾಡಿ, ಆ ಕಡೆ ಅಲ್ಲಿ ಅಲ್ಲಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಹೊಡೀರಿ. <laughs> Thank you ಅಮ್ಮ, thank you so much.
ಹಾಂ.